Veera Kannadiga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜ. ಸಮಾಜದಲ್ಲಿ ಹಲವು ಸ್ತರದ ನಾಯಕರನ್ನ, ಜನರನ್ನ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಎಷ್ಟೋ ಜನ ಕಷ್ಟಪಟ್ಟು ಮೇಲೆ ಬಂದವರು ಬೇರೆಯವರ ಕಷ್ಟಕ್ಕಾಗ್ತಾರಂತೆ. ಅದು ಬಹಳ ಜನರ ವಿಷಯದಲ್ಲಿ ಸತ್ಯ ಆಗಿದೆ. ಇವತ್ತಿನ ನಮ್ಮ ವಿಶೇಷ ಅತಿಥಿ ಕೂಡ ಅದೇ ರೀತಿ ಕಡು ಬಡತನದಲ್ಲಿ ಹುಟ್ಟಿ ಬೆಳೆದು ತನಗೆ ಇದ್ದ ಕಷ್ಟ ಬೇರೆಯವ್ರಿಗೆ ಬರಬಾರ್ದು ಅಂತ ಓದಿ ವಿದ್ಯಾಭ್ಯಾಸದಲ್ಲೂ ಕೂಡ ಮುಂದುವರೆದು ಸಿವಿಲ್ ಇಂಜಿನಿಯರ್ ಆಗಿ ಲೇಔಟ್ಗಳ ನಿರ್ಮಾಣ, ಮನೆಗಳ ನಿರ್ಮಾಣ, ಹೀಗೆ ದೊಡ್ಡ ಮಟ್ಟದಲ್ಲಿ ಒಂದು ವ್ಯವಹಾರವನ್ನ ಮಾಡಿಕೊಂಡು ಸಮಾಜಮುಖಿ ಕೆಲಸಗಳಲ್ಲೂ ಕೂಡ ತೊಡಗಿಸ್ಕೊಂಡಿದ್ದಾರೆ. ಕಷ್ಟ ಅಂತ ಬಂದವರಿಗೆ ಯಾವತ್ತೂ ಇಲ್ಲ ಅಂದಿಲ್ಲ, ಯಾಕಂದ್ರೆ ಅವರು ಕೂಡ ಕಷ್ಟದ ಹಾದಿಯಲ್ಲಿ ಬಂದಂಥವ್ರು. ಮೂಲತಃ ದಾವಣಗೆರೆಯ ಹರಪನಹಳ್ಳಿಯವರಾದಂತಹ SM Jayaprakash Sarathi ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಹೇಗಿದ್ದೀರಿ ಸಾರಥಿ ಅವರೇ?
ಚೆನ್ನಾಗಿದೆ ಮೇಡಮ್, ನೀವು ಚೆನ್ನಾಗಿದ್ದೀರಿ?
ಸೊ ನಿಮ್ಮ ಜೀವನದ ಸಾರಥ್ಯದ ಒಂದಷ್ಟು ವಿಚಾರಗಳನ್ನ ಮಾತನಾಡ್ಕೊಂಡು ಹೋಗೋಣ ಇವತ್ತಿನ ಕಾರ್ಯಕ್ರಮದಲ್ಲಿ. ಮೂಲತಃ ನಿಮ್ಮ ಬೇಸಿಕಲಿ ನೀವು ಬಾಲ್ಯದಲ್ಲಿ ಸಿವಿಲ್ ಇಂಜಿನಿಯರ್ ಆಗಬೇಕು ಅನ್ನೋ ಕನಸು ಕಂಡಿದ್ರ ಅಥವಾ ಪರಿಸ್ಥಿತಿ ಹೇಗಿತ್ತು? ಬಹಳಷ್ಟು ಕಷ್ಟಪಟ್ಟು ಬೆಳೆದವರು, ನಿಮ್ಮ ತಾಯಿ ಮನೆ ಮನೆಗೂ ಹೋಗಿ ರೊಟ್ಟಿ ಮಾರಿ ಜೀವನ ಮಾಡ್ತಾ ಇದ್ರು. ಅಥವಾ ನಿಮ್ಮ ಒಂದು ಹಿನ್ನೆಲೆ ಕೇಳಿದಾಗ ನಮಗೂ ಬೇಸರ ಆಯ್ತು. ನಿಮ್ಮ ತಂದೆ ಆಟೋ ಡ್ರೈವರ್ ಆಗಿದ್ರು, ಬಟ್ ಅದರಲ್ಲೂ ಓದಿ ವಿದ್ಯಾಭ್ಯಾಸ ತಗೊಂಡು ಇವತ್ತು ಈ ಮಟ್ಟಿಗಿದ್ದು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಿಮ್ಮ ಬಾಲ್ಯದ ಬಗ್ಗೆ, ನಿಮ್ಮ ತಂದೆ ತಾಯಿ ಬಗ್ಗೆ ಹೇಳೋದಾದ್ರೆ.
ಮೇಡಮ್, ನಮ್ಮ ತಂದೆ ಮಹೇಶ್ ಸಾರಥಿ ಅಂತ.
ಹಾ.
ಅವ್ರು ಬಂದ್ಬಿಟ್ಟು ಆಟೋ ಡ್ರೈವರು ಪ್ಲಸ್ ಬಾಪೂಜಿ ಹಾಸ್ಪಿಟಲಲ್ಲಿ ಗುಮಾಸ್ತರ ಕೆಲಸ ಮಾಡ್ತಿದ್ರು.
ಹ್ಮ್ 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 ಹ್ಮ್.
ಅಂದರೆ ಗ್ಯಾಪಲ್ಲಿ ಅವ್ರು ಆಟೋ ಹೊಡೆಯೋದು ನಾರ್ಮಲ್ 3ರಿಂದ 4 ಗಂಟೆ ಅಂದರೆ ಇದಕ್ಕೆ ಕೆಲ್ಸಕ್ಕೆ ಹೋಗೋದು ಬಾಪೂಜಿ ಸಂಸ್ಥೆಯಲ್ಲಿ.
Okay okay.
ಅದರಲ್ಲಿ ನಮ್ಮ ತಾಯಿ ಬಂದ್ಬಿಟ್ಟು ರೊಟ್ಟಿ ಓದ್ಬಿಟ್ಟು ರೊಟ್ಟಿ ಮಾರ್ಕೊಂಡು ಜೀವನ.
ಓ.
ಆ ಥರ ಬಡತನ ಪರಿಸ್ಥಿತಿ. ನಮಗೆ ಎಲ್ಲಿ ಯಾವ ಊರು ಅಂದ್ರೆ ಗೊತ್ತಿಲ್ಲ, ಒಂದು ಸಮುದ್ರ ಅಂದ್ರೂ ಗೊತ್ತಿಲ್ಲ, ನೋಡಿಲ್ಲ ಜೀವನದಲ್ಲಿ, ಒಂದು ಟ್ರಿಪ್ ಅಂದ್ರೂ ಗೊತ್ತಿಲ್ಲ ಎಲ್ಲಿವರೆಗೂ, 10ನೇ ಕ್ಲಾಸ್ವರೆಗೂ.
ಹ್ಮ್ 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 ಹ್ಮ್.
ಆ ಥರ ಪರಿಸ್ಥಿತಿಯಲ್ಲಿ ಒಂದು ಸಣ್ಣ ಸ್ಕೂಲಲ್ಲಿ ಓದ್ತಾ ಇದ್ವಿ. ಆ ಟೈಮಲ್ಲಿ ತರಳುಬಾಳು ಸ್ಕೂಲ್ ಅನ್ನೋದು ಒಂದು, ಅವರೇ ಬಂದ್ಬಿಟ್ಟು ಚೆನ್ನಾಗಿ ಓದ್ತೀರಾ ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಅಲ್ಲಿ ಇದಾಯಿತು.
ಹಾ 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 ಹಾ.
ಆ ಟೈಮಲ್ಲಿ ನಾನು ತಾಯಿಗೆ ಏನು ಹೆಲ್ಪ್ ಮಾಡ್ತಿದ್ದೆ ಅಂದರೆ, ಮನೇಲಿದ್ದಾಗ ರೊಟ್ಟಿ ಮಾರ್ಕೊಂಡು ಹೋಗಿದ್ದು, ನಮ್ಮ ಅಮ್ಮನ ಜೊತೆ ರೊಟ್ಟಿ ಮಾರ್ಕೊಂಡು ಬೇಕರಿಗಳಲ್ಲೆಲ್ಲ ರೊಟ್ಟಿ ಮಾರ್ಬೇಕು. ಆ ಕಡೆಗೆಲ್ಲ ನಮ್ಮ ಕಡೆ ರೊಟ್ಟಿ ಫೇಮಸ್ಸು, ಜೋಳದ ರೊಟ್ಟಿ.
ಹೌದು ಹೌದು, ಜೋಳದ ರೊಟ್ಟಿ.
ಹಂಗಾಗಿ ಪ್ರತಿಯೊಂದು ಬೇಕರಿಗಳಿಗೆ ಹೋದು ನಾನು ನಮ್ಮ ತಾಯಿ ಹೋಗಿ ಅದು ಅದು ಪೂರ್ತಿ ಕ್ಯಾಶ್ ಕೊಡಲ್ಲ, ಮತ್ತು ಅದಕ್ಕೆ ಫಾಲೋಅಪ್ ಮಾಡ್ಕೊತ ಹೋಗ್ಬೇಕು, ಕಲೆಕ್ಷನ್ ಮಾಡ್ಕೊತ ಹೋಗ್ಬೇಕು, ಎಲ್ಲ ನಾವು ಮಾಡ್ತಿದ್ವಿ.
ಓ ಹೋ ಹೋ. ಅದನ್ನ ಕಲೆಕ್ಷನ್ ಮಾಡೋದು, ರೊಟ್ಟಿ ಕೊಡೋದು ಎಲ್ಲ ನೀವೇ ಮಾಡ್ತಾ ಇದ್ರಿ ಹಾಗಾದ್ರೆ? ಓಕೆ.
ನಮ್ಮ ತಾಯಿ ಉದ್ದೋದು, ನಾನು ನಮ್ಮ ತಾಯಿ ಇಬ್ಬರು ಹೋಗೋದು ಬೇಕ್ರಲ್ಲಿ ಹೋಗಿ ಕಲೆಕ್ಷನ್ ಮಾಡ್ಕೊಂಬರೋದು.
ಹ್ಮ್ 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 ಹ್ಮ್.
ಈ ಥರ ಪರಿಸ್ಥಿತಿ ಮೇಡಮ್. ಅಂತ ಆ ಟೈಮಲ್ಲಿ ನಾವು ಆ್ಯಕ್ಚುಲಿ ಇದು ಹೈಸ್ಕೂಲ್ ಮಾಡಿದ್ದೆಲ್ಲ ತರಳುಬಾಳು ಸ್ಕೂಲ್, ಅದು ದೊಡ್ಡ ಸ್ಕೂಲ್ ಅದು.
ಹಾ, ಹೌದು ಹೌದು.
ಅಲ್ಲೇನಾಗ್ಬಿಡ್ತು ಅಂದ್ರೆ ನಾವು ಕಡು ಬಡತನ, ಪ್ರತಿಷ್ಠಿತ ಶಾಲೆ, ಎಲ್ಲ ಪ್ರತಿಷ್ಠಿತ ವ್ಯಕ್ತಿಗಳು ಆಗಿರ್ತಕ್ಕಂಥ ಮಕ್ಕಳೇ ಬರ್ತಾರೆ.
ಪ್ರತಿಷ್ಠಿತ ಶಾಲೆ. ಮಕ್ಕಳು. ಹ್ಮ್.
ಆಮೇಲೆ ಅಲ್ಲಿ ಏನಾಗುತ್ತೆ ಅಂದರೆ ಬಡವರು ಶ್ರೀಮಂತರು ಅನ್ನೋ ಪಾರ್ಶಾಲಿಟಿ ಜಾಸ್ತಿ ಆಗ್ಬಿಡುತ್ತೆ.
ಓ ಹೋ ಹೋ.
ಹಂಗಾಗಿ ಅಲ್ಲಿ ಸ್ವಲ್ಪ ಬೇಸರ ಆಗಿ ಬರ್ತಾ ಅಂದರೂ ಕೂಡ ಅಲ್ಲಿ ಬಿಡದೆ ಕಂಟಿನ್ಯೂ ಸ್ಟಡೀಸ್ ಮುಗಿಸಿದೆ 10th.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಹೂವಿನ ಹಾರ ಕಟ್ಟೋಕ್ಕೆ ಹೋಗಿದ್ದೆ.
ಹಾ ಹಾ ಹಾ
ಅಂದರೆ 1 ರೂಪಾಯಿ ಒಂದು ಹೂವಿನ ಹಾರ.
ಓಕೆ.
ಹೂವಿನ ಹಾರ ಕಟ್ಟಬೇಕು ಅಂದರೆ ಒಂದು 50 ಹಾರ ಮಾಡಿದ್ರೆ 50 ರೂಪಾಯಿ ಕೊಡೋರು. ಆ ಟೈಮಲ್ಲಿ 10ನೇ ಕ್ಲಾಸಿಗೆ ನಾನು ಫಸ್ಟು ಫಿಲಮ್ ಥಿಯೇಟ್ರ್ ಅಂತ ನೋಡಿರಲಿಲ್ಲ.
ಅಂದ್ರೆ ನೀವೇ ನಿಮ್ಮ ಒಂದು ಓದಿಗೆ ನೀವು ಸಂಪಾದನೆ ಮಾಡಿಕೊಂಡು ಸಹಾಯ ಮಾಡಿಕೊಂಡು ಕೂಡ ಮುಂದಕ್ಕೆ ಹೋಗ್ತಾ ಇದ್ರಿ.
ಮುಂದಕ್ಕೆ ಹೋಗ್ತಿದ್ದೆ. ಅಂದರೆ ನಾನು ನಮ್ಮ ಅಪ್ಪಾಜಿ ತಂದೆ ಬಂದುಬಿಟ್ಟು ಕಷ್ಟ, ಸ್ಕೂಲ್ ಫೀಸು ಅಷ್ಟೇ, ಕಾಲೇಜ್ ಫೀಸು ಅಷ್ಟೇ ಕಟ್ಟೋದು.
ಕಷ್ಟ. ಹ್ಮ್ ಹ್ಮ್
ಅದಕ್ಕೆ ನಾನು ನಮಗೆ ಅದು ಈಗೇನಾದರೂ ಒಂದು ನೋಡಬೇಕು ಅನ್ನೋ ಆಸೆ ಇರ್ತವೆ, ಏನಾದ್ರು ತೊಗೋಬೇಕು ಅನ್ನೋ ಆಸೆ ಇರ್ತವೆ.
ನಿಜ ನಿಜ.
ಅದು ಪ್ರತಿಯೊಂದು ನಾವು ಕೇಳಲಿಕ್ಕಾಗಲ್ಲ. ನಮ್ಮ ಕಡೆ ಪಾಕೆಟ್ ಮನಿನೆಲ್ಲ ಪಾಕೆಟ್ ಇಡಬೇಡ ಅಂತಿದ್ರು ಅಂತ ಪರಿಸ್ಥಿತಿ ಮೇಡಮ್.
ಹೌದು. <laughs>
ಆ ಟೈಮಲ್ಲಿ ನಾನೇನು ಮಾಡ್ತಿದ್ದೆ, ಹೂವಿನ ಹಾರ ಅಂತ ಹೂವಿನ ಹಾರ ಕಟ್ತಿದ್ದೆ.
ಹಾ
ಹೂವಿನ ಹಾರ ಅಂದರೆ 1 ರೂಪಾಯಿ ಒಂದು ದಾರ ಕಟ್ಟಿದ್ರೆ 1 ರೂಪಾಯಿ ಕೊಡೋರು.
ಹಾ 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 ಹಾ
ಅದು ಕಟ್ಟಿ ಕಟ್ಟಿ ಕೈಯೆಲ್ಲ ತೂತು ಬಿದ್ದುಬಿಡೋದು, ರಾತ್ರಿ ಊಟಕ್ಕೆ ಕೂಡ ಆಗ್ತಿರ್ಲಿಲ್ಲ ಆ ಥರ.
ಹ್ಮ್ ಹ್ಮ್
ಅಂದ್ರೆ ಅದರಲ್ಲಿ ಪೂರ್ತಿ ಹೂವಿನ ಹಾರ ಕಟ್ಬಿಟ್ಟು ಅವೆಲ್ಲ ಮಾಡಿಕೊಂಡು ನೆಕ್ಸ್ಟ್ ಕಾಲೇಜ್ ಲೈಫಿಗೆ ಬಂದಾಗ ಇದೇ ಪರಿಸ್ಥಿತಿ ಇದ್ದರೆ ಮುಂದಿನ ದಿನಗಳಲ್ಲಿ ಭಾಳ ಕಷ್ಟ ಆಗ್ತೈತಿ.
ಹ್ಮ್
ಯಾಕಂದರೆ ನನ್ನಂಥವ್ರು ಈಗ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ನಾನು ಯಾವತ್ತೂ ಹೇಳೋದು.
ನಿಜ ನಿಜ.
ಯಾಕಂದರೆ ಪ್ರತಿಯೊಂದು ಇವಾಗ ನೀವು ಸಮಾಜದಲ್ಲಿ ನೋಡಿದರೆ MLA ಮಕ್ಕಳು MLA ಆಗ್ತಾರೆ, ಈಗ ಬಿಸ್ನೆಸ್ ಮ್ಯಾನ್ ಮಕ್ಕಳು ಬಿಸ್ನೆಸ್ ಆಗ್ತಾರೆ, ಬಿಸ್ನೆಸ್ ಮ್ಯಾನ್ಗಳು ಆಗ್ತಾರೆ.
ಹೌದು ಹೌದು ಹೌದು.
ಬಟ್ ನಮ್ಮಂಥವ್ರು ಯಾವತ್ತು ಮುಂದೆ ಬರ್ತಾರೆ. ಈಗ ನಂದು ಒಂದೇ ಪರಿಸ್ಥಿತಿ ಆದರೆ ಇಲ್ಲಿಗೆ ಎಂಡ್ ಆಗ್ಬಿಡ್ಲಿ, ಬಟ್ ಕೆಲವು ಇನ್ನೂ ಭಾಳ ಜನ ಬಡವರು ಇರ್ತಾರೆ, ಅವ್ರಿಗೊಂದು ಏನಾದರೂ ರೋಲ್ ಮಾಡಲು ಆಗಲೇಬೇಕು.
ನಿಜ. ಹ್ಮ್ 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 ಹ್ಮ್
ಆನಂದ್ ಆ ಥರ ಯೋಚನೆ ಮಾಡಿಬಿಟ್ಟು ನಾನು ಬಂದಿದ್ದು ರಾಜಕಾರಣಕ್ಕೆ. ಆವಾಗ ಸ್ಟೂಡೆಂಟ್ ಯೂನಿಯನ್ ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ.
ಹ್ಮ್ ಹ್ಮ್. ಅಂದ್ರೆ ನೀವು ವಿದ್ಯಾರ್ಥಿ ದೆಸೆಯಿಂದಲೇ ನಾಯಕತ್ವ ಗುಣಗಳನ್ನು ಬೆಳೆಸ್ಕೊಂಡು ಬಂದ್ಬಿಟ್ಟಿದ್ರಿ.
ಆ ಟೈಮಿಂದ
ಕಷ್ಟ ಇದ್ರೂ ಕೂಡ ಯಾವಾಗ್ಲೂ ಕೂಡ ಮುಂದಾಳತ್ವ ವಹಿಸ್ಕೊಂಡು ಬರ್ತಾ ಇದ್ರಿ ಅಂತ. ಆ ಸಂದರ್ಭದಲ್ಲಿ ಈ ಒಂದ್ ಯೋಜನೆ ಹಾಕೊಂಡಿದ್ರ, ನಾನು ಒಂದು ಇಂಜಿನಿಯರಿಂಗ್ ಮಾಡ್ಬೇಕು ಅಥವಾ ಒಂದು ಉದ್ಯಮಿ ಆಗ್ಬೇಕು ಅಥವಾ ಈ ತರ ಹೋಗ್ಬೇಕು ಅನ್ನೋದು ಒಂದು ಕಲ್ಪನೆ ಇತ್ತ ಅಥವಾ ಬೇರೆ ಏನ್ ಆಸೆ ಇತ್ತು ನಿಮ್ಗೆ?
ಇಲ್ಲ, ನಮ್ಮ ತಂದೆಗೆ ನಾನು ಇಂಜಿನಿಯರ್ ಆಗಬೇಕು ಅಂತ ಆಸೆ ಮೇಡಮ್.
ಹಾ ಹಾ ಹಾ.
ಈಗ ತಂದೆ ಆಸೆಯನ್ನು ಪೂರೈಸಬೇಕು, ನಾನು ಪೊಲಿಟಿಕಲ್ ಆಗಿ ಇರಬೇಕು, ಎರಡನ್ನೂ ಮ್ಯಾನೇಜ್ ಮಾಡಲೇಬೇಕು ಅಂಥ ಪರಿಸ್ಥಿತಿಯಲ್ಲಿ ನಾನು ಇಂಜಿನಿಯರ್ ಆಗಿ ನಾನು ಅಂದ್ಕೊಂಡಿರಲಿಲ್ಲ ಇಂಜಿನಿಯರ್ ಆಗ್ತೀನಿ ಅಂತ.
ಓಕೆ. ಹಾ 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 ಹಾ.
ಯಾಕಂದರೆ ಆಮೇಲೆ ಮೇನ್ ಏನಂದ್ರೆ ನಾನು ಕನ್ನಡ ಮೀಡಿಯಮ್ ಓದಿದ್ದು.
ಸೊ ತಂದೆಯವರ ಆಸೆ ಇದ್ದಿದ್ರಿಂದ ಅದೇ ಗುರಿಯಲ್ಲಿ ಸಾಗೋದು. ಹಾ ಹಾ.
ನಮಗೆ ಕನ್ನಡ ಮೀಡಿಯಮು ಇಂಗ್ಲೀಷಿಗೆ ಆಗೇ ಬರೋಲ್ಲ.
ನಿಜ ನಿಜ.
ಹಂಗಾಗಿ ಸಿಕ್ಕಾಪಟ್ಟೆ ಕಷ್ಟ. ಅದರಲ್ಲೂ ನಮ್ಮ ತಂದೆ ಆಸೆ ಪ್ರಕಾರ ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದೆ.
ಹ್ಮ್ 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 ಹ್ಮ್.
ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ಮೇಲೆ ಇಂಜಿನಿಯರಿಂಗ್ ಟೈಮಲ್ಲೇ ನಮ್ಮದೆಲ್ಲ ಪೂರ್ತಿ PUC ಟೈಮಲ್ಲೆಲ್ಲ ಪೊಲಿಟಿಕಲ್ ಅಟ್ಯಾಚ್ ಆಗ್ಬಿಡ್ತು. ಆ ಟೈಮಲ್ಲಿ ನಮ್ಮ DK Shivakumar ಸಾಹೇಬರು ಬಂದ್ಬಿಟ್ಟು ಇಂಧನ ಸಚಿವರಿದ್ದರು.
ಹಾ ಹಾ. ಓಕೆ. ಹಾ ಹಾ.
ಅವ್ರ ಸಪೋರ್ಟಿಂದ ಸ್ವಲ್ಪ NSA election ನಿಂತ್ಕೊಂಡೆ, ಕಂಟೆಸ್ಟ್ ಮಾಡಿದೆ.
ಹ್ಮ್ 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 ಹ್ಮ್.
ಆ ಟೈಮಲ್ಲಿ NSA election ಅಂದರೆ ಗೊತ್ತಲ್ಲ, ನೀವು ಬಡವ್ರ ಮಕ್ಕಳು ಬೆಳೀತಾರೆ ಅಂದ್ರೆ 10 ಜನ ಕಾಲು ಎಳೀತಾರೆ. ಆ ಟೈಮಲ್ಲಿ ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿಸಿದ್ದೆ ಅದು NSAದು.
ನಿಜ ನಿಜ. ಹ್ಮ್ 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 ಹ್ಮ್.
ನಾನು ನಿಂತ್ಕೊಂಡಿದ್ದು ಡಿಸ್ಟಿಕ್ಕಿಗೆ, ಬಟ್ ನಾನು ಮಾಡಿಸಿರೋ ಮೆಂಬರ್ಶಿಪ್ಪಿಗೆ ಸ್ಟೇಟ್ ಪ್ರೆಸಿಡೆಂಟ್ ಆಗ್ಬೋದಿತ್ತು.
ಓಕೆ.
ಬಟ್ ಅಪ್ಲೋಡಿಂಗ್ ಏನು ಮಾಡಿಬಿಟ್ರು, ಆಪೋಸಿಷನ್ ಕೆಲವರು ನಾವು ಆಗ್ಲಿಲ್ದವರು ನಂದು ಮೆಂಬರ್ಶಿಪ್ಪೇ ಎಗರಿಸ್ಬಿಟ್ರು, ತೆಗೆಸ್ಬಿಟ್ರು.
ಹಾ. ಹ್ಮ್ ಹ್ಮ್ ಹ್ಮ್.
ಮೆಂಬರ್ಶಿಪ್ ತೆಗೆಸಿ ನಾನು ಕಂಟೆಸ್ಟ್ ಮಾಡಿಲ್ಲಂಗಾಯಿತು ಪರಿಸ್ಥಿತಿ.
ಓ ಓ.
ಅಷ್ಟೆಲ್ಲ ಮಾಡಿ ಹಗಲು ರಾತ್ರಿ ಎಲ್ಲ ಜೆರಾಕ್ಸ್ಗಳಲ್ಲಿ ಮಾಡಿಸಿ ID ಕಾರ್ಡ್ಗಳು ಕಲೆಕ್ಟ್ ಮಾಡಿ ವೋಟರ್ಸ್ ಎಲ್ಲ ಏನು ಇದು ಮಾಡೋಕ್ಕೆ ಉಪಯೋಗ ಇಲ್ದಂಗೆ ಆಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಸ್ಟೂಡೆಂಟ್ ಯೂನಿಯನ್ ಬಿಟ್ಬಿಟ್ಟು ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿಯಾಗಿ ಸೆಲೆಕ್ಟ್ ಆಗಿದೆ ದಾವಣಗೆರೆಯಲ್ಲಿ.
ಓಕೆ. ಹೇಗೆ ನೀವು ವಿದ್ಯಾಭ್ಯಾಸ ಅದ್ರ ಜೊತೆಗೆ ರಾಜಕೀಯ ಒಡನಾಟ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರಿ?
ಅದೇ ಆ್ಯಕ್ಚುಲಿ ಬೆಳಿಗ್ಗೆ ಆದರೆ ಕಾಲೇಜಿಗೆ ಹೋಗೋದು, ಬಟ್ ಸಂಜೆ ಆಗ್ತಿದ್ದಂಗೆ ಒಟ್ಟು 1 ಅವರ್ 2 ಅವರ್ಸ್ ಅಲ್ಲಿಗೆ ಇಟ್ಬಿಡ್ತಿದ್ದೆ.
ಹಾ.
ಯಾಕಂದ್ರೆ ಪೊಲಿಟಿಕಲ್ ಮೀಟಿಂಗು ಮತ್ತೊಂದು ಏನಾದರೂ ಒಂದು ಅದಕ್ಕೊಂದು 2 ಅವರ್ ಇಟ್ಬಿಡ್ತಿದ್ದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಜೊತೆಗಿರೋರೆಲ್ಲ ಫ್ರೆಂಡ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಎಲ್ಲ ಸಪೋರ್ಟಿವ್ ಇದ್ದಾರೆ.
ಹ್ಮ್. ಓಕೆ.
ಯಾಕಂದರೆ ಎಲ್ಲ ಪ್ರತಿಯೊಬ್ಬರು ಬಡತನದ ಇರೋರು ನನ್ನ ಜೊತೆಗಿರೋದು, ಯಾರು ಶ್ರೀಮಂತರು ಯಾರು ಇದುವರೆಗೂ ನಮ್ಮ ಜೊತೆಗಿಲ್ಲ, ನಾವು ತೊಗೊಂಡು ಇಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ ಅವರು JP ಮುಂದೆ ಬಂದರೆ ನಾವೇನಾದರೂ ಆಗ್ಬೋದು ಅಂತ ಅವ್ರಿಗೆ ಒಂದು ಕನಸುಗಳು.
ಹ್ಮ್ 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 ಓಕೆ, ಅದಾದ್ಮೇಲೆ ಇಂಜಿನಿಯರಿಂಗ್ ಸೇರ್ಕೊಳ್ತೀರಿ, ಅದು ಹೇಗೆ ಸಾಧ್ಯ ಆಗತ್ತೆ? ಅದಾದ್ಮೇಲೆ ಇಂಜಿನಿಯರ್ ಆದ್ಮೇಲೆ ಶುರುವಾಗುತ್ತೆ. ಬಹುಶಃ ನೀವ್ ಅನ್ಕೊಂಡಿದ್ರಿ ಅನ್ಸುತ್ತೆ, ಒಂದಷ್ಟು ರಾಜಕೀಯ ಒಡನಾಟ ಇದೆ, ನಾಯಕತ್ವ ಗುಣಗಳನ್ನ ಬೆಳೆಸ್ಕೊಂಡಿದ್ದೀನಿ, ಕಷ್ಟಪಟ್ಟು ಓದಿ ಇಂಜಿನಿಯರಿಂಗ್ ಮಾಡಿದೆ, ಈಸಿಯಾಗಿ ಕೆಲಸ ಸಿಕ್ಬಿಡುತ್ತೆ ಅಂತ ಅನ್ಕೊಂಡಿದ್ರಿ ಅನ್ಸುತ್ತೆ. ಬೆಂಗಳೂರಿಗೆ ಬಂದಾಗ ಪಟ್ಟ ಕಷ್ಟಗಳು ಏನೇನೆಲ್ಲ ಇತ್ತು ಅಂತ?
ಇಲ್ಲ ಮೇಡಮ್, ನಮ್ಮ ತಂದೆಯವರೆಲ್ಲ ಅನ್ಕೊಂಡಿದ್ದ ಮಗ ಇಂಜಿನಿಯರ್ ಆದರೆ ಒಳ್ಳೆ ಸಂಪಾದನೆ ಮಾಡ್ತಾನೆ, ಅವನ ಲೈಫ್ ಸೆಟಲ್ ಆಗುತ್ತೆ, ಇದು ಈ ಕನಸುಗಳು ಎಲ್ಲರಿಗೂ ಇರುತ್ತೆ. ಬಟ್ ನನಗೂ ಅದೇ ಇತ್ತು, ಓ ಇಂಜಿನಿಯರ್ ಅಂದರೆ ಒಳ್ಳೆ ಒಂದು ಸಂಬಳ, ಕೈ ತುಂಬ ಕಾರ್ದ ಕೆಲಸ ಕೊಡ್ತಾರೆ, ಕೈ ತುಂಬ ಸಂಬಳ, ಆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಮಾಡಿದ್ವಿ.
ಹಾ, ಕರೆದು ಕೆಲಸ ಕೊಡ್ತಾರೆ. ಹಾ.
ಆ ಟೈಮಲ್ಲಿ ನಾವು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿ ಡಿಮಾನಿಟೇಷನ್ ಆ ಟೈಮಲ್ಲಿ ಎಲ್ಲ ಪ್ರತಿಯೊಂದು ರಿಯಲ್ ಎಸ್ಟೇಟ್ ಉದ್ಯಮ ಬಿದ್ದುಬಿಡ್ತು.
ಹ್ಮ್ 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 ಹ್ಮ್.
ಆಮೇಲೆ ನಮ್ದು ಏನಾಯಿತು ಅಂದರೆ ಪ್ರತಿ ಒಂದು ಈಗ ಇಂಟರ್ವ್ಯೂ ಹೋದರೂ ಕೆಲಸ ತಗೊಳಲ್ಲ, ಬರೀ 5,000 6,000 ರೂಪಾಯಿ ಸಂಬಳ.
ಹಾ ಹಾ
ಲಕ್ಷ ಲಕ್ಷ ಕೊಟ್ಟು ಇಂಜಿನಿಯರಿಂಗ್ ಹೋದರೂ ಕೂಡ 5,000 6,000 ಸಂಬಳ.
ಹಾ.
ಬಟ್ ಅಂಥ ಪರಿಸ್ಥಿತಿ ನಾನು ಬಂದು ನಮ್ಮ ಅಕ್ಕವ್ರು ಬಂದ್ಬಿಟ್ಟು ಆನೆಕಲ್ಲು ಅಲ್ಲಿರೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಅವ್ರ ಮನೆ ಜಾಸ್ತಿ ಹೋಗ್ತಿರ್ಲಿಲ್ಲ, ಯಾಕಂದರೆ ಅವ ಗೊತ್ತಲ್ಲ ಸರ್ ಇದು ಬೇಡ ಅಂತಬಿಟ್ಟು ಮೆಜೆಸ್ಟಿಕ್ಕಿಗೆ ಬಂದೆ.
ಹ್ಮ್
ಮೆಜೆಸ್ಟಿಕ್ಕಿಗೆ ಬಂದಾಗ ನಮ್ಮ ತಂದೆಯವರು ಗಲಾಟೆ ಸ್ಟಾರ್ಟ್ ಮಾಡಿಬಿಟ್ರು, ನೀನು ಬರೀ ರಾಜಕಾರಣ ಮಾಡ್ಕೊಂಡು ಬಿಡ್ತೀಯಾ, ನೀನು ಏನು ದುಡಿಬೇಕು ಹಂಗೆ ಹಿಂಗೆ ಅಂತ.
ಹ್ಮ್. ಅದಕ್ಕೆ ಕೆಲ್ಸಕ್ಕೆ ಹೋಗಕ್ಕಾಗ್ತಾ ಇಲ್ಲ.
ಕೆಲ್ಸಕ್ಕೆ ಹೋಗೋಕ್ಕಾಗ್ತಿಲ್ಲ. ಆಮೇಲೆ ದಾವಣಗೆರೆಯಲ್ಲಿ ಅಂತ ನಿಮಗೆ ಗೊತ್ತಿರಂಗೆ ಏನು ಅಂತ ಇದಿಲ್ಲ ಇಂಜಿನಿಯರ್ಸ್ಗಳಿಗೆ.
ಹ್ಮ್ ಹ್ಮ್.
ಆ ಕಾರಣದಿಂದ ನಾನು ಬೆಂಗಳೂರಿಗೆ ಅವಶ್ಯ ಬರಲೇಬೇಕಾಯ್ತು, ಬರೋ ಪರಿಸ್ಥಿತಿ ಬಂತು, ಅನಿವಾರ್ಯತೆ ಇತ್ತು.
ಅನಿವಾರ್ಯತೆಯಿಂದ ಬಂದ್ರಿ, ಜೀವನ ಕಟ್ಕೊಳ್ಬೇಕು ಅಂತ. ಹ್ಮ್.
ಆ ಟೈಮಲ್ಲಿ ಬಂದಾಗ ಒಂದು ಅವಾಗಿಂದು ಎಷ್ಟು 200 ರೂಪಾಯಿ 250 ರೂಪಾಯಿ ಬಸ್ ಚಾರ್ಜು.
ಹಾ.
ಅದು 250 ರೂಪಾಯಿ ಉಳಿಸ್ಬೇಕು ಅಂತಂದ್ಬಿಟ್ಟು ಟ್ರೈನ್, ಲೋಕಲ್ ಟ್ರೈನ್, ಅದರಲ್ಲಿ 35 ರೂಪಾಯಿ ಕೊಟ್ಬಿಟ್ಟು ಬರ್ತಿದ್ದೆ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ಬಸ್ ಪಾಸ್ ಒಂದು ಡೇ ಮೆಜೆಸ್ಟಿಕ್ಕಿಗೆ ಬಂದ್ಬಿಟ್ಟು ಅಲ್ಲೇ ಫ್ರೆಶ್ ಅಪ್ ಆಗೋದು ಎಲ್ಲ ಆಗೋದು, ಮತ್ತು ಅಲ್ಲೇ ಮಲ್ಕೊಳೋದು.
ಹ್ಮ್ ಹ್ಮ್.
4 ಗಂಟೆ ಅಲ್ಲಿ 10 ಗಂಟೆಗೆ ಇಂಟರ್ವ್ಯೂ ಇರುತ್ತೆ, 10, 10:30ಗೆ ಬಸ್ ಸ್ಟ್ಯಾಂಡಲ್ಲೇ.
ಅಂದ್ರೆ ಬಸ್ ಸ್ಟ್ಯಾಂಡಲ್ಲೇ ಇಂಟರ್ವ್ಯೂಗಳಿಗೆಲ್ಲ ಹೋಗೋದು, ಬಸ್ ಸ್ಟ್ಯಾಂಡ್ ಇಂದಾನೇ ಹೋಗ್ತಾ ಇದ್ರಿ, ಬಂದ್ ಅಲ್ಲೇ ಮಲ್ಕೋತಾ ಇದ್ರಿ.
ಹೌದು, ಬಸ್ ಸ್ಟ್ಯಾಂಡಲ್ಲೇ ಅಲ್ಲೇ ಮಲ್ಕೊಂಡಿದ್ದೆ, ಅಲ್ಲೇ ಫ್ರೆಶ್ ಅಪ್ ಆಗೋದು, ಅಲ್ಲೇ ಮಲ್ಕೊಳೋದು. ಬೆಳಗ್ಗೆ ಎದ್ರೆ ನಮಗೆ ಗೊತ್ತಾಗಲ್ಲ, ಬೆಂಗಳೂರು ಅಡ್ರೆಸ್ ನಮಗೆ ಗೊತ್ತಿಲ್ಲ, ಎಲ್ಲಿಂದ ಎಲ್ಲಿಗೆ ತಲುಪಬೇಕು, ಎಲ್ಲಿಂದ ಎಲ್ಲಿಗೆ ಮಾಡಬೇಕು ಅಂತ.
ಹ್ಮ್ ಹ್ಮ್.
ಒಂದು ಬಸ್ ಪಾಸ್ ತೆಗೆಸ್ಕೊಂಡಿದ್ದೆ, ಅದೆಲ್ಲ ಅಲ್ಲಿಂದ ಅಲ್ಲಿವರೆಗೂ. ಅದು ತಾತಗುಣಿಗೆ ಹೋಗ್ಬೇಕು ಅಂದ್ರೆ ನಾನು ಸಿಲ್ಕ್ ಬೋರ್ಡ್ ಹತ್ರ ಇಳಿದು ಬಿಟ್ಟಿದ್ದೀನಿ.
ಹೋ ಹೋ ಹೋ.
ಆಮೇಲೆ ಸಿಲ್ಕ್ ಬೋರ್ಡಿಂದ ನಾನು ಏನು ಮಾಡಬೇಕು, ಸೀದಾ ತಾತಗುಣಿಗೆ ಹೋಗ್ಬೇಕು.
ಹಾ.
ಮತ್ತೆ ಅಲ್ಲಿಂದ JP Nagar BTM ಲೇಔಟಿಂದ ಅಲ್ಲಿವರೆಗೂ ನಡ್ಕೊಂಡು ಹೋಗಿ ಮತ್ತೆ ಅಲ್ಲಿಂದ ಬಸ್ ಹತ್ಕೊಂಡೋದೆ. ವಾಪಸ್ ಬರ್ತಾ ತಾತಗುಣಿಯಿಂದ ಒಂದು ಬಸ್ಸು ಸಿಗಲ್ಲ ಆ ಟೈಮಲ್ಲಿ.
ಹ್ಮ್ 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 ಹ್ಮ್
ಮತ್ತು ಅಲ್ಲಿಂದ ತಾತಗುಣಿಯಿಂದ JP Nagar metro station ಇವಾಗ ಆಗೈತಲ್ಲ, ಮುಂಚೆ ಇರಲಿಲ್ಲ.
ಹ್ಮ್ ಹ್ಮ್.
ಆ ಟೈಮಲ್ಲಿ ಅಲ್ಲಿವರೆಗೂ ನಡ್ಕೊಂಡು ಬಂದು ಪರಿಸ್ಥಿತಿ. ಮತ್ತು ಅಲ್ಲಿಂದ ಬಸ್ ಹಿಡ್ಕೊಂಬರೋದು, ಮತ್ತು ವಾಪಸ್ಸು ರೋಟೀನು ಮೆಜೆಸ್ಟಿಕ್ಕು.
ಏನ್ ಅನ್ಸ್ತಾ ಇತ್ತು ಆ ಟೈಮಲ್ಲಿ?
ಇಲ್ಲ
ಬೆಂಗಳೂರಿಗೆ ಎಷ್ಟೆಲ್ಲ ಕನ್ಸುಗಳನ್ನ ಹೊತ್ಕೊಂಡ್ಬಂದ್ರಿ, ಕಷ್ಟಪಟ್ಟಿದ್ರಿ, ಓದಿದ್ರಿ, ಅದ್ರ ಜೊತೆಗೆ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಟೈಮಲ್ಲಿ ಕೆಲ್ಸಾನೇ ಸಿಗ್ತಾ ಇಲ್ಲ ಅಂತಂದಾಗ ಏನ್ ಅನ್ಸ್ತಾ ಇತ್ತು ನಿಮಗೆ?
ನಮಗೊಂದು ಏನಂತ ಮೇಡಮ್, ಇದು ಒಂಥರ ನಮಗೇನಾದರೂ ಅನುಭವ ಆದ್ರೇ ನಮಗೇನಾದರೂ ಮುಂದುವರಿಲಿಕ್ಕೆ ಸಾಧ್ಯ.
ನಿಜ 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 ನಿಜ.
ಅದು ಅವ್ರಿಗೆ ಕರೆದು ಈಸಿಯಾಗಿ ಕೆಲಸ ಕೊಟ್ಬಿಟ್ಟಿದ್ರೆ ನಾನು ಇವತ್ತು ಈ ಸ್ಥಾನದಲ್ಲಿ ಇರ್ತಿರ್ಲಿಲ್ಲ.
ಹೌದು ಹೌದು ಹೌದು.
ಅದು ಒಂದು. ಯಾಕಂದರೆ ನಾನು ಆಮೇಲೆ ಕೆಲವು ಕೊನೆ ಒಂದು ಕೆಲಸ ಸಿಕ್ತು, ನಾನು ಹುಡುಕಿ ಹುಡುಕಿ ಎಲ್ಲ ಆದಮೇಲೆ ಒಂದು ಕೆಲಸ ಸಿಕ್ತು.
ಹ್ಮ್. ಹಾ
ಅವನು 5,000 ಸಂಬಳ ಕೊಡ್ತೀನಿ ಅಂತಂದರು.
ಹಾ ಹಾ ಹಾ.
ಆಯ್ತು, ಯಾವುದೋ ಒಂದು ಸುಮ್ಮನೆ ಇರೋಕ್ಕೇನೋ ಸುಮ್ಮನೆ ಕೆಲಸ ಸಿಕ್ಕರೆ ಯಾವುದೋ ಒಂದು ಸಿಕ್ಕರೆ ಸಾಕು ಬಿಡಪ್ಪ ಅಂದ್ಬಿಟ್ಟು ಅಲ್ಲೇ ಬಿಲ್ಡಿಂಗಲ್ಲೇ ಮಲ್ಕೊಳೋದು, ಆ ಕನ್ಸ್ಟ್ರಕ್ಷನ್ ಬಿಲ್ಡಿಂಗಲ್ಲೇ ಅಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗೋದು.
ಹ್ಮ್ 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 ಹ್ಮ್
ಅದಾಯಿತು. ಆಮೇಲೆ ಬರ್ತಾ ಬರ್ತಾ ನನಗೊಂದು ಏನು ಅನಿಸ್ತು ಅಂದರೆ, ಇಷ್ಟೆಲ್ಲ ನಾನು ನೋವು ಪಡ್ತೀನಿ ಅಂದರೆ ಮುಂದೆ ಏನಾದರೂ ಆಗಬೇಕು.
ಕರೆಕ್ಟ್.
ಮುಂದೆ ಏನಾದರೂ ಆಗಲಿಲ್ಲ ಅಂದ್ರೆ ನಾನು ಇಲ್ಲಿ ನಿಲ್ಲು, ನಾನು ಏನು ಮಾಡಲಿಕ್ಕಾಗಲ್ಲ, ಎಲ್ಲರ ಥರನೂ ನಾನೇ ಜೀವನ ಮಾಡಬೇಕಾಗತ್ತೆ.
ನಿಜ.
ಪ್ರತಿಯೊಂದು ನಾವೆಲ್ಲ ಕನಸುಗಳು ಕಟ್ಕೊಂಡು ಇರ್ತೀವಿ, ಅದನ್ನೆಲ್ಲ ಕಟ್ಬಿಟ್ಟು ಗಂಟು ಮುಟ್ಟೆ ಇಟ್ಬಿಟ್ಟು ಅದೇ ಥರ ಜೀವನ ಮಾಡೋಕ್ಕೂ ನಮ್ಮ ಕೈ ಆಗಲ್ಲ.
ಹೌದು ಹೌದು.
ಈಗ ನಾವು ನಾಲ್ಕು ಜನ ನೋಡಂಗೆ ಬದುಕಬೇಕು ಹೊರತು ನಾಲ್ಕು ಜನ ಥರ ಬದುಕಬಾರ್ದು ಅಂತ ಒಂದು ಕಾನ್ಸೆಪ್ಟ್
ಅಂದ್ರೆ ನಿಮಗೆ ಆ ಕೆಲಸ ಸಿಕ್ಕರೂ ಸಮಾಧಾನ ಇರ್ಲಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇರ್ಲಿಲ್ಲ, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ನುವಂಥ ಒಂದು ಹಂಬಲ ಇದ್ದೇ ಇತ್ತು ಮನಸ್ಸಿನಲ್ಲಿ.
ಇರಲಿ. ಈಗ ನನಗೆ ಆ್ಯಕ್ಚುಲಿ ಅವ್ರದ್ದು ಏನಾದರೂ ಒಂದು ಕನ್ಸ್ಟ್ರಕ್ಷನ್ ಮಾಡ್ತಿದ್ರೆ ಈ ಥರ ಬಿಲ್ಡಿಂಗ್ ನಾನೇ ಹೋಗಿ ಮಾಡಬೇಕು, ಇದು ನನ್ನ ತಲೆ ಬಂದ್ಬಿಡೋದು.
ಹಾ ಹಾ.
ಹಂಗಾಗಿ ಸ್ವಂತವಾಗಿ ಮಾಡಬೇಕು, ನಾನು ಒಂದು ಇದನ್ನು ಪ್ರಾಜೆಕ್ಟ್ ತೊಗೋಬೇಕು ಈ ಥರ.
ಸ್ವಂತವಾಗಿ ಮಾಡ್ಬೇಕು. ಹ್ಮ್ ಹ್ಮ್
ಆ ಕನಸುಗಳಿಂದನೇ ಕಂಟಿನ್ಯೂಷನ್ ಆಗಿಬಿಟ್ಟು ಅದಾದಮೇಲೆ BMRCL ಕೆಲಸ ಮಾಡಿದೆ, URCGV ಕಂಪ್ನಿಲಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಸಿಲ್ಕ್ ಬೋರ್ಡ್ ಟು ರಾಗಿಗುಡ್ಡ ಏನು ಡೆಕ್ ಫ್ಲೋರ್ ಆಗಿತ್ತಲ್ಲ, ಅಲ್ಲಿ ವರ್ಕ್ ಮಾಡಿದ್ದೆ.
ಹ್ಮ್ ಹ್ಮ್. ಹೌದು. ಓಕೆ.
ಆ ವರ್ಕ್ ಮಾಡಾದ್ಮೇಲೆ ಒಂದು ವರ್ಷ 2 ವರ್ಷ ಅಲ್ಲಿ ಪೂರ್ತಿ ತಮಿಳಿಯನ್ಸು, ನಮಗೆ ಕನ್ನಡದರಲ್ಲಿ ಇದನ್ನೇ ಇರಲಿಲ್ಲ, ಪ್ರಾತಿನಿಧ್ಯನೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಪ್ರಾತಿನಿಧ್ಯನೇ ಇರಲಿಲ್ಲ.
ಅಲ್ಲಿ URCGV ಅಂದರೆ ಪೂರ್ತಿ ತಮಿಳಿಯನ್ಸಿಂದೇ ಅದು, UR Chinnaswamy ಅಂತ ಬಿಟ್ಟು.
ಹ್ಮ್ ಹ್ಮ್ ಹ್ಮ್. ಓಹೋ.
ಹಂಗಾಗಿ ಅಲ್ಲಿ ನಮಗೆ ಸಿಕ್ಕಾಪಟ್ಟೆ ಒಂದು ವರ್ಷ ಒಂದೂವರೆ ವರ್ಷ ಕೆಲಸ ಮಾಡಿದೆ.
ಹ್ಮ್ ಹ್ಮ್.
ಅದಾದಮೇಲೆ ನಮ್ಮ DK ಸಾಹೇಬ್ರು ಕರೆದ್ಬಿಟ್ಟು ಸ್ವಲ್ಪ ಅವರು ಸಪೋರ್ಟಿಂದ ನಾನು ರಾಜಕಾರಣಕ್ಕೆ ಎಂಟ್ರಿ ಆದೆ.
ಹಾ.
ಅವರ ಆಶೀರ್ವಾದದಿಂದ ಇಲ್ಲಿ ಇದ್ದೀನಿ ಇವತ್ತು ನಾನು.
ಓಕೆ. ಈಗ ಅದಾದ್ಮೇಲೆ ನೀವು ಸ್ವಂತ ಉದ್ಯಮವನ್ನೆಲ್ಲ ಸ್ಟಾರ್ಟ್ ಮಾಡಿದ್ರಿ, ಲೇಔಟ್ಗಳನ್ನ ನೀವೇ ಸ್ವಂತವಾಗಿ ಮಾಡೋದಕ್ಕೆ ಶುರು ಮಾಡಿದ್ರಿ ಅಂತ ಕೇಳ್ಪಟ್ರಿ.
ಹೌದು.
ಆ ಒಂದು ಪೆಟ್ರೋಲ್ ಬಂಕ್ ಕೂಡ ನಡೆಸ್ತಾ ಇದ್ರಿ ಅನ್ನೋದು ಗೊತ್ತಾಯ್ತು. ಸೊ ಈ ಉದ್ಯಮ ಎಲ್ಲ ಹೇಗೆ ಶುರುವಾಯ್ತು, ಹೇಗೆ ಪ್ರಾರಂಭದಲ್ಲಿ ಏನಾದ್ರೂ ಅದಕ್ಕೂ ಅಡೆತಡೆ ಇತ್ತಾ, ಹೇಗೆ?
ಇಲ್ಲ, ಪ್ರಾರಂಭದಲ್ಲಿ ನಾನು ಸ್ಟಾರ್ಟಿಂಗ್ ಸೆಲೆಬ್ರಿಟಿ ಪ್ರೈವೇಟ್ ಲಿಮಿಟೆಡ್ ಅಂತ ಅತ್ತಿಬೆಲೆಯಲ್ಲಿ ಸಬ್ ಕಾಂಟ್ರಾಕ್ಟರಾಗಿ ನಾನೇ ತೊಗೊಂಡೆ ವಿಲ್ಲಾಗಳು, ವಿಲ್ಲಾ ಕನ್ಸ್ಟ್ರಕ್ಷನ್.
ಹಾ ಹಾ. ಓಕೆ. ಓಕೆ.
ಅಲ್ಲಿಂದ ನನ್ನ ಲೈಫ್ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ.
ಹಾ ಹಾ.
ಅಲ್ಲಿಂದ ಸಬ್ ಕಾಂಟ್ರಾಕ್ಟ್ ತೊಗೊಂಡು.
ಈ ಹೆಂಗೆ ಇದಕ್ಕೆ ನಿರ್ಧಾರ ಹೆಂಗ್ ಮಾಡಿದ್ರಿ? ಅಂದ್ರೆ ಈಗ ಒಂದು ಹಣ ಬಲ ಬೇಕು, ಅದ್ರ ಜೊತೆಗೆ ನೀವು ಹೇಳಿದ್ರಿ ಏನಾದ್ರೂ ಒಂದು ಸಾಧಿಸ್ಬೇಕು ಅನ್ನೋ ಛಲ ಬೇಕು, ಬಟ್ ಅದ್ ಶುರು ಮಾಡೋದಕ್ಕೆ ಹಲವಾರು ಅಡೆತಡೆ, ನಿನ್ ಕೈಲಿ ಆಗತ್ತಾ, ಮಾಡೋದಕ್ಕಾಗತ್ತಾ, ಅಥವಾ ಇನ್ನೇನಾದ್ರೂ ತೊಂದರೆಗಳು ಈ ತರದ್ ಏನಾದ್ರು ಇತ್ತಾ ಆ ಟೈಮಲ್ಲಿ? ಇಲ್ಲ.
ಇಲ್ಲ, ಸಿಕ್ಕಾಪಟ್ಟೆ ಆಯಿತು ಮೇಡಮ್. ಯಾಕಂದ್ರೆ ನಾನು ಅಲ್ಲಿ URC ಈಗ ನಾನು ಮೆಟ್ರೋ ಕನ್ಸ್ಟ್ರಕ್ಷನ್ ಮಾಡ್ತಿದ್ನಲ್ಲ, ಆ ಟೈಮಲ್ಲ ಸಂಜೆ ಹೋಗ್ಬಿಟ್ಟು ಅಲ್ಲಿ ಇದು ಲೇಬರ್ಸ್ಗಳು ಬಿಟ್ಬಿಟ್ಟು ಕೆಲಸ ಮಾಡಿಸೋದು.
ಹಾ ಹಾ ಹಾ.
ನಾನು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಭಾಷಾ ಅಂತ ಒಬ್ಬರು ಇಂಜಿನಿಯರ್ ಇದ್ದಾರೆ, ಅವ್ರ ಹತ್ರ ಹೋಗಿ ಭಾಳ ಕೇಳಿ ಕೇಳಿ ಅವ್ರ ಹತ್ರ ಕನ್ನಡದವರು ಅಂತ ಹೇಳ್ಬಿಟ್ಟು ಅವ್ರು ನಮಗೆ ಸ್ವಲ್ಪ ಸಹಾಯ ಮಾಡಿಬಿಟ್ಟು ಅವ್ರ 4 ವಿಲ್ಲಗಳು ಪ್ರಾಜೆಕ್ಟ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದನ್ನು ಆನ್ the time ನಾನು ಕಂಪ್ಲೀಟ್ ಮಾಡಿದ್ದಕ್ಕೆ ಕಂಟಿನ್ಯೂಷನ್ ಕೊಡ್ಕೊಂತ ಬಂದರು.
ಸೊ ಫೈನಲಿ ಒಂದು ಪ್ರಾಜೆಕ್ಟ್ ನಿಮಗೆ ಅಂತ ಸ್ವಂತಕ್ಕೆ ಸಿಕ್ತು. ಅದು ಅಲ್ಲಿಂದ ಶುರುವಾಯ್ತು ನಿಮ್ಮ ಒಂದು ಸ್ವಂತ ಉದ್ಯಮ ಅಥವಾ ಉದ್ಯೋಗ ಮಾಡುವಂಥದ್ದು.
ಹೌದು, ಅಲ್ಲಿಂದ ನನ್ನ ಕನಸು ನನ್ಸಾಗಂತ ಟೈಮ್ ಬಂತು ಮೇಡಮ್ ಪ್ರತಿಯೊಂದಕ್ಕೂ.
ಹಾ ಹಾ.
ಯಾಕಂದರೆ ನನಗೆ ಒಂದು ಏನಾದರೂ ಇಂಥ ದಾರಿ ಬೇಕಿತ್ತು, ಆ ದಾರಿಗೋಸ್ಕರ ಟೈಮ್ ದೇವರು ಒಂದು ಟೈಮ್ ತೋರಿಸ್ತಾನಲ್ಲ, ಆ ಟೈಮಲ್ಲಿ ಅವಕಾಶ ಕೊಟ್ಟ ಅವಕಾಶನ ಯಾವತ್ತೂ ಕಳ್ಕೊಬಾರ್ದು ಅಂತಾರಲ್ಲ, ಆ ಅವಕಾಶನ ಬಳಸ್ಕೊಂಡೆ.
ಹ್ಮ್ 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 ಹ್ಮ್
ಬಟ್ ಕಂಟಿನ್ಯೂಷನ್ ಆಗಿ ಅದಾದಮೇಲೆ ಲೇಔಟ್ಗಳು ಬಿಸ್ನೆಸ್ ಮಾಡಿಕೊಂಡೆ.
ಹ್ಮ್ ಹ್ಮ್ ಹ್ಮ್
ಲೇಔಟ್ಗಳೆಲ್ಲ ಪೂರ್ತಿ ನನ್ನ ಓನ್, ನಂದೇ ಓನ್ ಕನ್ಸ್ಟ್ರಕ್ಷನ್ ಆಗಿ ಮಾಡ್ತಿದ್ದೀನಿ.
ಹ್ಮ್.
ಆಮೇಲೆ ಕೆಲವೊಂದು ಪಾರ್ಟ್ನರ್ಶಿಪ್ಪಲ್ಲೂ ಇದ್ದಾವೆ.
ಓಕೆ. ಹಾ ಹಾ.
ಹಾಂ, ಆ ಥರ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀನಿ ಮೇಡಮ್.
ಓಕೆ. ಸೊ ಒಳ್ಳೆ ಟರ್ನ್ ಓವರು, ಬಿಸ್ನೆಸ್ಸು ಎಲ್ಲ ಲಾಭದಲ್ಲಿ ಬಂತು ಹಾಗಾದ್ರೆ.
ಹಾಂ, ಎಲ್ಲ ಚೆನ್ನಾಗಿದೆ ಮೇಡಮ್.
ಈಗ ಎಷ್ಟೋ ಜನ ಸ್ವಂತ ಉದ್ಯಮ ಉದ್ಯೋಗವನ್ನ ಸ್ಟಾರ್ಟ್ ಮಾಡೋದಕ್ಕೆ ತುಂಬಾ ಹಿಂದು ಮುಂದೆ ನೋಡ್ತಾರೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ? ಯಾವ ಅಂಶ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ?
ಮೇಡಮ್, ಧೈರ್ಯ ಇದ್ದಾನೆ ಜಗತ್ತನ್ನ ಗೆಲ್ಬೋದು, ತಾಳ್ಮೆ ಇದ್ದಾನೆ ಗೆಲ್ತಾನೆ. ಇವೆರಡು ಇತ್ತಂದ್ರೆ ಆಟೋಮೆಟಿಕ್ಕಾಗಿ ಎಲ್ಲರೂ ಮುಂದೆ ಬರ್ತಾರೆ. ಬಟ್ ಏನಂದರೆ ನಮ್ಮ ಕನಸುಗಳು ಹೊತ್ಕೋಬೇಕು ಮನುಷ್ಯ.
ನಿಜ.
ನಾನೇನಾದರೂ ಆಗಬೇಕು, ಸುಮ್ಮನೆ ನಾನು ಮಲ್ಕೊಂಡು ನಾನು ಹತ್ರ ಕಾರ್ ತಗೋಬೇಕು, ನಾನು ಹತ್ರ ಬಂಗ್ಲೆಯಲ್ಲಿ ಇರಬೇಕು ಅಂತ ಕನಸು ಕಾಣೋ ಸಾವಿರ ಜನ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೆ ನಾವು ಪ್ರೋಗ್ರೆಸ್ ಮಾಡಲೇಬೇಕು.
ಹ್ಮ್
ಸುಮ್ಮನೆ ರಾತ್ರಿ ಕನಸು ಕಂಡ್ಬಿಟ್ಟು ಬೆಳಗ್ಗೆ ನಾವು ಮಲ್ಕೊಂಡ್ರೆ ಆಗಲ್ಲ.
ನಿಜ
ಬಟ್ ನಾವು ಯಾವಾಗ ಅದೇ ದರಿದ್ರಕ್ಕೆ ನಿದ್ದೆನೇ ಮೂಲ ಅಂತಾರೆ.
ನಿಜ.
ಬೆಳಗ್ಗೆ 4 ಗಂಟೆ 5 ಗಂಟೆಗೆ ಎದ್ದೇಳಬೇಕು ನಾವು, ನಮ್ಮದು ಪೂರ್ತಿ ಅದೇ ಇರೋದು ಲೈಫ್ ಸ್ಟೈಲ್.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಏನು ನಾವು ಏನು ಕನಸು ಕಟ್ಕೊಂಡಿರ್ತೀವೋ ಅದು ನನ್ಸಾಗಕ್ಕೆ ಪ್ರಯತ್ನ ಮಾಡಬೇಕು, ಅದು 4 ಜನಕ್ಕೆ ರೋಲ್ ಮಾಡೆಲ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಯಾರು ಧೈರ್ಯ ಇಲ್ದಂಗೆ ಇರಬಾರ್ದು, ಧೈರ್ಯ ಮಾಡಬೇಕು. ಧೈರ್ಯ ಮಾಡಿದ್ರೆ ಮುಂದೆ ಬರ್ಲಿಕ್ಕೆ ಸಾಧ್ಯ. ಅದು ಲಾಸ್ ಆಗುತ್ತೆ, ಲಾಸ್ ಆಗೋದು ಸೆಕೆಂಡ್ರಿ, ಲಾಸ್ ಆಗುತ್ತೆ ಅಂದ್ಬಿಟ್ಟು ಕೈ ಸುಟ್ಕೊಂಡ ತಕ್ಷಣ ಮತ್ತೆ ಮನೆ ಮಗ ಮಾಡ್ಕೊಳೋದಲ್ಲ, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಮೇಡಮ್.
ನಿಜ ನಿಜ. ಹೌದು, ಕರೆಕ್ಟ್ ಕರೆಕ್ಟ್. ಈ ಉದ್ಯಮ ಯಶಸ್ಸು ಅಂದಿದ ತಕ್ಷಣ, ಹಣ ಬಂದಿದ ತಕ್ಷಣ ಎಲ್ಲರೂ ತಾವಾಯ್ತು, ತಮ್ಮ ಜೀವನ ಆಯ್ತು, ಹೆಂಗೋ ಇಷ್ಟು ಕಷ್ಟಪಟ್ಟಿದ್ಕೇನೋ ಬರ್ತಾ ಇದೆ, ಆರಾಮಾಗಿರೋಣ ಅನ್ನೋದು. ಬಟ್ JP ಸಾರಥಿ ಅಂತಾನೆ ನೀವು ಫೇಮಸ್ಸು. JP ಅವರಿಗೆ ಈ ಥರದ ಮನೋಭಾವ ಬರಲಿಲ್ಲ. ಸಮಾಜ ಸೇವೆ ಮಾಡಬೇಕು, ಜನರ ಸೇವೆ ಮಾಡಬೇಕು ಅಂತ ಅದ್ರ ಜೊತೆ ಜೊತೆಗೆ ಮುಂದಾಗ್ತೀರಿ. ಸೊ ಏನೆಲ್ಲ ಮಾಡ್ತಿದ್ದೀರಾ? ಅದ್ರ ಜೊತೆಗೆ ಕೋವಿಡ್ ಸಂದರ್ಭದಲ್ಲಿ ಅನೇಕ ಸೋಷಿಯಲ್ ವರ್ಕ್ಗಳನ್ನ ಮಾಡಿದ್ದೀರಿ. ಹೇಗೆ ಈ ಒಂದು ಸೋಷಿಯಲ್ ಆಕ್ಟಿವಿಟೀಸ್ ಹೇಗೆ ಶುರುವಾಯ್ತು?
ಮೇಡಮ್, ಈಗ ಜನಗಳಿಗೆ ಅವಶ್ಯಕತೆ ಇದ್ದಿದ್ದು ಕೋವಿಡ್ ಟೈಮಲ್ಲಿ.
ಹ್ಮ್
ಆ ಟೈಮಲ್ಲಿ ಯಾರು ಪಾಪ ರೇಷನ್ ತರೋಕ್ಕೂ ಕೆಲವ್ರ ಮನೇಲಿ ಪರಿಸ್ಥಿತಿ ಇಲ್ಲ. ಇವತ್ತು ನೀವು ನಮ್ಮಲ್ಲೂ ನಮ್ಮ ಹರಪನಹಳ್ಳಿ ನೀರಾವರಿ ಆ್ಯಕ್ಚುಲಿ ಪಕ್ಕದಲ್ಲೇ ತುಂಗಭದ್ರಾ ನದಿ ಹರಿತೈತಿ, ಬಟ್ ಅಂದರೂ ಪೂರ್ತಿ ಕಡು ಬಡವರು ಇರ್ತಾರೆ.
ಹಾ ಹಾ ಹಾ
ಆಮೇಲೆ ಅಲ್ಲಿ ನೀರು ಪಕ್ಕಕ್ಕೆ ನದಿ ಹರಿತಿದ್ರು ಅದಕ್ಕೆ 6 ಕಿಲೋಮೀಟರ್ ಮೇಲೆ ಬರಡು ಭೂಮಿ, ನೀರೇ ಇಲ್ಲ.
ಹೌದು ಹೌದು, ನೀರೇ ಇಲ್ಲ. ಹೌದು,
ಅದನ್ನು ಕರೆಕ್ಟಾಗಿ ಒಬ್ಬ ಜನನಾಯಕ ಅದನ್ನು ಕರೆಕ್ಟಾಗಿ ನೀರು ತಲುಪಿಸ್ತಿಲ್ಲ, ಒಂದು ಪ್ರಾಪರ್ ಚಾನಲ್ ಕೊಡ್ತಿಲ್ಲ, ಏನಿಲ್ಲ.
ನಿಜ.
ಈ ಕಡೆಗೆ ನೀವು ಬಂದುಬಿಟ್ರೆ ಅಂದರೆ ಮೋಸ್ಟ್ಲಿ ನಿಮ್ಮೂರದೇ ಅಲ್ಲ, ಆ ಸೈಡೆಲ್ಲ ಪೂರ್ತಿ ನೀರುಗಳೇ ಇದ್ದಾವೆ ಇಲ್ಲ.
ಹ್ಮ್ ಹಾ ಹಾ ಹಾ
ಹಂಗಾಗಿ ಆ ಥರ ಇದು ಒಬ್ಬ ಪ್ರಾಪರ್ ಒಬ್ಬ ಜನನಾಯಕ ಬೇಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಹಿಂದೆ ಮಾಡಿದ್ದಾರೆ, ಬಟ್ ಆ ಪ್ಲ್ಯಾನಿಂಗ್ ಯಾರಿಗಿಲ್ಲ.
ಕರೆಕ್ಟ್.
ಆಮೇಲೆ ಜನಗಳಿಗೆ ನೀರು ಸಫಿಷಿಯೆಂಟ್ ಆದರೆ ಬೆಳೆ ಕರೆಕ್ಟಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಆ ಟೈಮಲ್ಲಿ ನಾನು ಕೋವಿಡ್ ಟೈಮಲ್ಲಿ ತುಂಬ ಹೆಲ್ಪ್ ಮಾಡಿದೆ. ಬಟ್ ಏನಂದರೆ ಭಾಳ ಜನ ಹಸ್ಕೊಂಡಿರ್ತಾರೆ, ನಮ್ಮಂಥ ಬಡವರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಬಡತನ ಪರಿಸ್ಥಿತಿ ನೋಡ್ಕೊಂಬಂದಿರೋನು, ಆ ಕಷ್ಟ ನನಗೆ ಗೊತ್ತು.
ಹ್ಮ್ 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 ಓಕೆ
ಹಂಗಾಗಿ ಪ್ರತಿಯೊಬ್ಬರಿಗೆ ಏನೇ ಬಂದರೂ ಕೂಡ ನನ್ನ ಕೈಲಾದಷ್ಟೊಂದರೂ ಸಹಾಯ ಮಾಡಿ ಕಳಿಸ್ತಾ ಇದ್ದೀನಿ.
ಓಕೆ. ಈಗ ಒಂದು ಏನು ಅಂತಂದ್ರೆ, ಸಮಾಜ ಸೇವೆ ಮಾಡೋದಕ್ಕೆ ಕೇವಲ ದುಡ್ಡಲ್ಲ, ಇಚ್ಛಾಶಕ್ತಿ ಕೂಡ ಇರಲೇಬೇಕು ಅಂತ. ಸೊ ನೀವು ಕೂಡ ಕಷ್ಟಪಟ್ಕೊಂಡು ಬಂದಿರೋದ್ರಿಂದ ಆ ಕಷ್ಟವನ್ನ ಬೇರೆಯವರು ಪಡೋದ್ರಿಂದ ಅಟ್ಲೀಸ್ಟ್ ಒಂದಷ್ಟು ಸಹಾಯ ನನ್ನಿಂದ ಆಗ್ಲಿ ಅನ್ನೋದು. ಈಗ ಬ್ಲೈಂಡ್ ಸ್ಕೂಲಿಗೆ ಸಹಾಯ ಮಾಡೋದಾಗಿರ್ಬೋದು, ಈ ತರದ ಅನೇಕ ವಿಚಾರಗಳಿದೆ. ಯಾವೆಲ್ಲ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಹೇಗೆ, ಏನು ಅಂತ ಅದ್ರ ಬಗ್ಗೆ
ಈಗ ನಾನು ಅದು ಹೇಳ್ಕೊಬಾರ್ದು ಮೇಡಮ್ ಆ್ಯಕ್ಚುಲಿ. ಅಂದರೆ
ದಯವೇ ಇವತ್ತು ನೀವು ಬಂದಾಗಿಂದಲೂ ಸಂಕೋಚದಲ್ಲೇ ಮಾತಾಡ್ತಾ ಇದ್ದೀರಿ. ನೀವು ಮಾಡಿರೋ ಕೆಲಸ ಹೇಳೋದಕ್ಕೆ ತುಂಬಾ ಹಿಂದೆ ಮುಂದೆ ನೋಡ್ತಾ ಇದ್ದೀರಿ. ನಾನು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾವು ಮಾಡಿರೋ ಒಳ್ಳೆ ಕೆಲಸಗಳನ್ನ ಸಾಕಷ್ಟು ಹೇಳೋದ್ರಿಂದ ಇತರರು ಮೋಟಿವೇಟ್ ಆಗ್ತಾರೆ. ನಾವು ಇವ್ರು ಇಷ್ಟೆಲ್ಲ ಮಾಡಿದಾರೆ, ನಾವು ಅಟ್ಲೀಸ್ಟ್ ಇಷ್ಟು ಮಾಡೋಣ ಅಂತ. ಆ ಕಾರಣಕ್ಕೋಸ್ಕರನಾರು ನೀವು ಹೇಳ್ಬೇಕು ಇವತ್ತು.
ಇಲ್ಲ, ನಾನು ಆ್ಯಕ್ಚುಲಿ ಕೆಲವೊಂದು ಬ್ಲೈಂಡ್ಸ್ಗಳಿಗಾಗಲಿ ಅನಾಥ ಮಕ್ಕಳಿಗಾಗಲಿ ಪ್ರತಿ ತಿಂಗಳಾಗಲಿ ನಾನು ಏನು ಬೇಕೋ ನನ್ನ ಕೈಲಾದ ಸಹಾಯ ಮಾಡ್ತಾಯಿದ್ದೀನಿ, ಮಾಡ್ತಾನೆ ಬಂದಿದ್ದೀನಿ.
ಹ್ಮ್ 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 ಹ್ಮ್
ಅದನ್ನಂತರ ನಾನು ಕಂಟಿನ್ಯೂಸ್ ನಿಲ್ಲಿಸಿಲ್ಲ. ಅದನ್ನು ಯಾರ ಹತ್ರ ನಾನು ಹೇಳ್ಕೊಂಡು ಪಬ್ಲಿಸಿಟಿ ಅಂದ್ರೆ ಇದುವರೆಗೂ ತೊಗೊಂಡಿಲ್ಲ.
ಹಾ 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 ಹಾ
ಆಮೇಲೆ ನಾನು ಮೊನ್ನೆ ನನ್ನ ಬರ್ತಡೇ ಆಯಿತು, ಬರ್ತಡೇ ಟೈಮಲ್ಲಾದರೂ ಕೂಡ ನಾನು ಅವ್ರಿಗೆ ಏನು ಬೇಕು ತಲುಪಿಸ್ಬೇಕು ಎಲ್ಲ ತಲುಪಿಸಿದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ದೇವಸ್ಥಾನಗಳಿಗೂ ಎಲ್ಲ ಮಾಡ್ತೀನಿ, ಟ್ರಸ್ಟ್ಗಳಿಗೆ ಇಲ್ಲ ಪ್ರತಿಯೊಂದು ಮಾಡ್ಕೊಂಡು ಇದು ನನಗೆ ದೇವ್ರು ಕೊಟ್ಟಿರೋದನ್ನು ಸ್ವಲ್ಪ ಭಾಗ ಅದರಲ್ಲಿ ತೆಗೆದಿಡ್ತಾ ಇದ್ದೀನಿ ಮೇಡಮ್.
ಹಾ ಹಾ ಓಕೆ. ಹ್ಮ್ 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 ಓಕೆ, ಏನ್ ಬದಲಾವಣೆ ತರಬೇಕು ಅಂತ ಬಯಸ್ತಾ ಇದ್ದೀರಿ? ಈಗ ನೀವು ನಿಮ್ಮೂರಿನಲ್ಲಿ ಒಬ್ಬ, ಆ ಭಾಗದಲ್ಲಿ ಒಬ್ಬ ಜನನಾಯಕ ಅಂತ ಗುರುತಿಸ್ಕೊಂಡಿದ್ದೀರಿ, ಒಬ್ಬ ಲೀಡರ್ ಅಂತ ಗುರುತಿಸ್ಕೊಂಡಿದ್ದೀರಿ. ಅನೇಕ ಯಾವುದೇ ಅಧಿಕಾರ ಇಲ್ಲದೆ ಇದ್ರೂ ಕೂಡ ನಿಮ್ಮ ಕೈಲಾದಷ್ಟು ಸಹಾಯವನ್ನ ನೀವು ಮಾಡ್ತಾ ಇದ್ದೀರಿ. ಅಧಿಕಾರ ಬಂದ್ರೆ ಈ ತರದ ಕೆಲಸಗಳನ್ನು ಮಾಡಬಹುದು ಅನ್ನುವಂಥ ಒಂದು ಆಶಾಭಾವನೆಯನ್ನು ಕೂಡ ಇಟ್ಕೊಂಡಿದ್ದೀರಿ. ಸೊ ಏನೆಲ್ಲ ಬದಲಾವಣೆ ತರೋದಕ್ಕೆ ನೀವು ಇಚ್ಛೆ ಪಡ್ತೀರಿ ಅಥವಾ ಏನಾದ್ರೂ ಪ್ಲಾನಿಂಗ್ ಹಾಕೊಂಡಿದ್ದೀರಾ, ಹೇಗೆ, ಅದ್ರ ಬಗ್ಗೆ ಹೇಳಿ.
ಇಲ್ಲ ಮೇಡಮ್, ಅಲ್ಲಿ ಹರಪನಹಳ್ಳಿ, ನಮ್ಮ ಹರಪನಹಳ್ಳಿ ಭಾಗನ ನಾನು ಯಾಕೆ ಚೂಸ್ ಮಾಡ್ಕೊಂಡಿರೋದು ಅಂದರೆ, ಅಲ್ಲಿ ಹರಪನಹಳ್ಳಿ ಸಿಕ್ಕಾಪಟ್ಟೆ ಕಡು ಬಡವರು ಇದ್ದಾರೆ.
ಹ್ಮ್
ಅದಕ್ಕೂ ಒಂದು ಜಾಬ್ ಇರೋಲ್ಲ, ಕೆಲಸ ಹುಡ್ಕೋದು ತುಂಬಾ ಕಷ್ಟ.
ಹ್ಮ್ ಹೌದು.
ಹಂಗಾಗಿ ಅಲ್ಲಿಂದ ಫಸ್ಟ್ ಇದನ್ನು ಬೇಕಾಗಿರೋದು ನೀರಾವರಿ. ನೀರಾವರಿ ಇದ್ದರೆ ಎಲ್ಲರೂ ಆರಾಮಾಗಿರ್ತಾರೆ.
ಹ್ಮ್
ಬಟ್ ಹಂಗಾಗಿ ಅಲ್ಲಿ ಪ್ರಾಪರ್ ನಮ್ದು ಏನು ತುಂಗಭದ್ರಾ ನದಿ ಹರಿಯುತ್ತಲ್ಲ, ಆ ನದಿಗೆ ಆ ಹರಪನಹಳ್ಳಿ ಭಾಗಕ್ಕೆ ಕರೆಕ್ಟಾಗಿ ನೀರು ತಲುಪಿಸುವಂಥ ವ್ಯವಸ್ಥೆ ಮಾಡಬೇಕು ಫಸ್ಟ್ನೇದು.
ಹೌದು. ನೀರು. ಹ್ಮ್ ಹ್ಮ್
ಸೆಕೆಂಡ್ನೇದು, ಹೆಣ್ಮಕ್ಳಿಗೆ ಆಗಲಿ ಒಂದು ಯಾವ್ದಾದ್ರು ಟೆಕ್ಸ್ಟೈಲ್ ಗಾರ್ಮೆಂಟ್ಸು ಮತ್ತೊಂದು ಏನೋ ಒಂದು ಫ್ಯಾಕ್ಟ್ರಿ ಏನಾದರೂ ತರಲೇಬೇಕಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ಹೆಣ್ಮಕ್ಳು ಇವತ್ತು ಪೂರ್ತಿ ಎಲ್ಲೆಲ್ಲೋ ಅಲ್ಲಿ ಗುಳೆ ಹೋಗ್ಬಿಡ್ತಾರೆ.
ನಿಜ.
ಈಗ ನಾರ್ಮಲಾಗಿ ನೀವು ಅದು ಬರಗಾಲ ಬಂತು ಅಂದರೆ, ಬೇಸಿಗೆಗಾಲ ಬಂತು ಅಂದರೆ ಎಲ್ಲ ಬೇರೆ ಕಡೆ ಬೆಂಗಳೂರು ಕಡೆ ಕನ್ಸ್ಟ್ರಕ್ಷನ್ ಬಂದ್ಬಿಡ್ತಾರೆ.
ಹ್ಮ್ ಹಾ ಹಾ
ಅಲ್ಲೇ ನಿಯರ್ ಬೈ ಯಾವುದಾದ್ರು ಒಂದು ಇಂಡಸ್ಟ್ರಿನೋ ಫ್ಯಾಕ್ಟ್ರಿನೋ ಮತ್ತೊಂದು ಆಯಿತು ಅಂದರೆ ಎಲ್ಲರೂ ಅಲ್ಲೇ ಬಂದು ಜಾಯ್ನ್ ಆಗ್ತಾರೆ.
ಹ್ಮ್ ಓಕೆ.
ಇದರಿಂದ ಆಮೇಲೆ ಈಗ ಪ್ರತಿಯೊಬ್ಬನಿಗೆ ಕನಸಿರುತ್ತೆ. ಈಗ ನಾನೊಬ್ಬ MLA ನೋಡಿದೆ, ಒಬ್ಬ ಇದು ಮಿನಿಸ್ಟರ್ ನೋಡಿದೆ ಅಂತಂದಾಗ ಅವ್ರ ಮಗನೇ ನೆಕ್ಸ್ಟ್ ಅದೇ ಜಾಗ ಬಂದಿರ್ತಾನೆ.
ಹ್ಮ್ ಹಾ ಹಾ ಹಾ
ಈ ಬಡವ್ರ ಮಕ್ಕಳು ಬರೋಕ್ಕೆ ಚಾನ್ಸ್ ಸಿಗ್ತಿಲ್ಲ.
ನಿಜ.
ಬಟ್ ಪ್ರತಿಯೊಬ್ಬರು ನಾಯಕರಾಗಬೇಕು, ಪ್ರತಿಯೊಬ್ಬರಿಗೂ ಅವಕಾಶ ಐತೆ, ಅವಕಾಶ ಬಳಸ್ಕೊಳ್ಳಿ.
ಹ್ಮ್ ಹ್ಮ್
ಬಟ್ ಅದೇ ಥರ ನಾನು ಪ್ರತಿಯೊಬ್ಬ ಯುವಕರಿಗೂ ಕೆಲಸ ಸಿಗುವಂಥ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಇವತ್ತಿನ ಕಾಲದಲ್ಲಿ ನೀವು ನೋಡಿಲ್ಲ, 273 300 ಕಿಲೋಮೀಟ್ರ್ ನಾವು ಇಲ್ಲಿ ಬಂದ್ಬಿಟ್ಟು ಬೆಂಗಳೂರು ಬಂದ್ಬಿಟ್ಟು ದುಡಿಯೋಕ್ಕಾಗಲ್ಲ, ತುಂಬಾ ಕಷ್ಟ.
ನಿಜ ನಿಜ.
ಯಾಕಂದ್ರೆ ಅಪ್ಪ ಅಮ್ಮನ ಒಬ್ಬನೇ ಮಗ ಇರ್ತಾನೆ, ಅಪ್ಪ ಅಮ್ಮನ ಬಿಟ್ಟು ಬರಬೇಕು, ಇಲ್ಲಿ ಕನಸು ಕಟ್ಕೊಂಬಂದಿರ್ತಾನೆ,
ಹೌದು ಹೌದು. ಅದೇ ಕಾರಣಕ್ಕೆ ಎಷ್ಟೋ ಜನ ಬಿಟ್ಟು ಬರ್ತಾ ಇದ್ದಾರೆ ಕೂಡ. ಬಟ್ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಬರೀ ವಯಸ್ಸಾದವರೇ ಇದ್ದಾರೆ, ಯುವಕರು ಯಾರು ಇಲ್ವೇ ಇಲ್ಲ. ಅಟ್ಲೀಸ್ಟ್ ಅಲ್ಲೇ ಕೆಲಸ ಸಿಗುವಂತಾದ್ರೆ ಅಲ್ಲಿ ಉದ್ಧಾರ ಆಗುತ್ತೆ.
ಯಾರಿಲ್ಲ.
ನಾವ್ ಹೇಳ್ತೀವಿ ಬರೀ ಸಿಟಿಗಳನ್ನ ಉದ್ಧಾರ ಮಾಡೋದೇ ಆಗ್ತಾ ಇದೆ, ಹಳ್ಳಿಗಳಾಗಿರ್ಬೋದು, ತಾಲೂಕು ಕೇಂದ್ರಗಳನ್ನಾಗಿರ್ಬೋದು, ಇನ್ನಷ್ಟು ಶಕ್ತಿ ತುಂಬೋ ಕೆಲಸಗಳಾಗಬೇಕು ಅಂತ ಹೇಳಿ.
ಹಾಂ ಮೇಡಮ್, ಹಾಗೆ ಆಗಿದೆ. ಅದಕ್ಕೆ ನಾನೇನು ಹೇಳೋದೇನೆಂದರೆ, ಅಲ್ಲೇ ನಿಯರ್ ಬೈ ಒಂದು ಯಾವ್ದಾರು ಫ್ಯಾಕ್ಟ್ರಿ ಆಗಲಿ, ಇದಾಗ ಟೆಕ್ಸ್ಟೈಲ್ ಇದಾಗಲಿ, ಹೆಣ್ಮಕ್ಳು ಟೆಕ್ಸ್ಟೈಲ್ ಇದಾಗ್ತೈತಿ.
ಹ್ಮ್ ಹ್ಮ್
ಆಮೇಲೆ ಸೋಲಾರ್ ಮಾಡ್ಬೋದು ಅಲ್ಲಿ ನಮ್ಮ ಕಡೆಗೆ, ಅದು ಬಿಸಿಲಿನ ಯೂಸ್ ಮಾಡ್ಕೊಂಡು ಆ ಸೋಲಾರ್ ಅದು ಅಂದರೆ ಸಿಕ್ಕಾಪಟ್ಟೆ ಸಾವಿರಾರು ಜನಕ್ಕೆ ಅಲ್ಲಿ ಉದ್ಯೋಗ ಸಿಗುತ್ತೆ.
ಹ್ಮ್ ಹ್ಮ್ ಹಾ
ಆ ಥರ ನಮ್ಮದು ಮೇನ್ ಕಾನ್ಸೆಪ್ಟ್ ಇರೋದು ಅದು. ಈಗ ಬಡವ್ರ ಮಕ್ಕಳಿಗೆ ಆಮೇಲೆ ನಾರ್ಮಲಾಗಿ ಒಂದು ತರಬೇತಿ ಇದು ಮಾಡಬೇಕು, ಕೌಶಲ್ಯ ತರಬೇತಿ ಮತ್ತೊಂದಿಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಇದು.
ಹ್ಮ್ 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 ಸ್ಕಿಲ್ ಡೆವಲಪ್ಮೆಂಟ್. ಹಾ
ನಮ್ಮ ಹರಪನಹಳ್ಳಿ ಭಾಗದಲ್ಲಿ ನನಗೆ ಮೇನ್ ಬೇಕಾಗಿರೋದು ನೀರಾವರಿ.
ಹಾ
ಪ್ರತಿಯೊಂದು ಜಮೀನಿಗೆ ಬೆಲೆ ಬರಬೇಕು.
ಕರೆಕ್ಟ್.
ಇರೋದು ಒಂದೇ ಒಂದು ಭಾಗ, ಅದು ಹಲವಾಗ್ಲು ಭಾಗ ಮಾತ್ರ ನಮಗೆ ಏನಾಗ್ತೈತಿ, ನೀರು ಸಿಗ್ತೈತಿ.
ಹಾ ಹಾ ಹಾ
ಈ ಕಡೆ ಭಾಗ ಇನ್ನು 2 ಕಿಲೋಮೀಟರ್ ದೂರ ಬಂದ್ರೆ ನೀರು ಸಿಗಲ್ಲ ಅಲ್ಲಿ, ನೀರೆಲ್ಲ.
ನೀರೇ ಇಲ್ಲ. ಹಾ
ಅಲ್ಲಿನ ಜನ ಏನು ಮಾಡ್ತಾರೆ ಅಂದರೆ, ಆ ಕಡೆ 1 ಕೋಟಿ ಇದ್ದಿದ್ದ ಜಮೀನು ಇಲ್ಲ ಅಂದ್ರೆ ಇಲ್ಲ ಈ ಕಡೆ ಗುಳೆ ಬರೋದು ಬೆಂಗಳೂರಿಗೆ, ಕನ್ಸ್ಟ್ರಕ್ಷನಾಗಿ ಕೆಲಸ ಮಾಡೋದು.
ಮಳೆ ಬಂದ್ರೆ ಬಂತು, ಇಲ್ಲ ಅಂದ್ರೆ ಇಲ್ಲ. ಹಾ ಹ್ಮ್ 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 ಓಕೆ. ಈಗ ಒಂದು ಹಂತಕ್ಕೆ ಬಂದಾದ್ಮೇಲೆ ನೀವು ಈಗಾಗಲೇ ರಾಜಕೀಯದಲ್ಲೂ ಕೂಡ ತೊಡಗಿಸ್ಕೊಳ್ತಾ ಇದ್ದೀರಿ, ಒಂದು ಆಕಾಂಕ್ಷೆಯನ್ನು ಕೂಡ ಇಟ್ಕೊಂಡಿದ್ದೀರಿ ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬರಬೇಕು ಅಥವಾ ಜನರ ಕೆಲಸ ಮಾಡಬೇಕು, ನೇರವಾಗಿ ಜನರಿಂದ ಚುನಾಯಿತರಾಗಬೇಕು ಅಂತ ಏನ್ ಹೇಳ್ತಾರೆ? ಆವಾಗಿನ ಗ್ರೋತ್ಗೂ ನಿಮ್ಮ ಇವತ್ತಿನ ಈ ಬೆಳವಣಿಗೆಗೂ ನಿಮ್ಮ ಜೊತೆಗಿರುವಂತಹವರು ಅಥವಾ ನಿಮ್ಮ ಸಂಬಂಧಿಕರು ಏನ್ ಹೇಳ್ತಾರೆ?
ಸಂಬಂಧಿಕರಂದ್ರೆ ಈಗ ಮುಂಚೆ ಬೇರೆ ಥರ ಇತ್ತು.
ಹಾ
ಮುಂಚೆ ನಾವು ಜಯಪ್ರಕಾಶ್ ನಮ್ಮ ಸಂಬಂಧಿಕ ಅಂತ ಹೇಳ್ಕೊಳಕ್ಕೆ ಕೆಲವರು ಇದು ಮಾಡ್ತಿದ್ರು.
ಹಾ ಹಾ ಹಾ
ಇವತ್ತು ಎಲ್ಲರಿಗೂ ಹೇಳ್ತಾರೆ ಈತ ನನ್ನ ನಮ್ಮ ಸಂಬಂಧಿಕ ನೋಡು ಅಂತ. ಬಟ್ 10 ಜನಕ್ಕೆ ಅವರೇ ತೋರಿಸ್ತಾರೆ, 10 ಜನ ನನಗೆ ಅವರೇ ಫೋನ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಬಟ್ ಆ ಬೆಳವಣಿಗೆ ತಾವು ಎಲ್ಲ ಪ್ರತಿಯೊಬ್ಬರು ಅದನ್ನ ತಗೋಬೇಕು. ಯಾಕಂದ್ರೆ ಇವತ್ತು ಜಯಪ್ರಕಾಶ್ ಯಾರಂತ ಯಾರು ಮುಂಚೆ ನೋಡ್ತಿರಲಿಲ್ಲ.
ಹ್ಮ್ ಹ್ಮ್
ಇವತ್ತು ನಾನು ಸೋಷಿಯಲ್ ಮೀಡಿಯಾ ತೋರಿಸ್ಬಿಟ್ಟು ಓಪನ್ ಮಾಡಿ ತೋರಿಸ್ತಾರೆ, ನಮ್ಮ ಫ್ರೆಂಡು ನಮ್ಮ ಸಂಬಂಧಿಕ ಈ ಥರ ಹೇಳ್ಕೊಂತ ಇರ್ತಾರೆ.
ಹಾ ಓಕೆ. ಹ್ಮ್ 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 ಓಕೆ.
ಬಟ್ ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ, ಯಾರ್ದೇನಿದಿಲ್ಲ. ನಮ್ಮ ರಾಜಕೀಯಕ್ಕೆ ಮೇನಾಗಿ ನಾನು 2023ಕ್ಕೆ MLA ಆಕಾಂಕ್ಷಿ, because of only DK Shivakumar ಸಾಹೇಬರು ಅವರು ಹೇಳಿದ್ದಕ್ಕೆ ಅರ್ಜಿ ಹಾಕಿದ್ದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವರೊಬ್ಬರು ಬಡವರಿಗೆ ಬೆಳೆಸ್ಬೇಕು ಅಂತ ಒಂದು ತಲೆಯಲ್ಲಿ ಐತಲ್ಲ, ಅದರಿಂದನೇ ಅವ್ರು ಹೇಳಿದ್ದಕ್ಕೆ ನಾವು ಅರ್ಜಿ ಹಾಕಿ ಇವತ್ತು.
ಹಾ ಹಾ ಹಾ. ರಾಜಕೀಯಕ್ಕೆ ಬರಬೇಕು ಅಂದ್ರೆ ದುಡ್ಡಿರ್ಬೇಕು, ಇಲ್ಲ ಬ್ಯಾಕ್ಗ್ರೌಂಡ್ ಇರಬೇಕು ಅನ್ನುವಂಥ ಒಂದು ಮಾತಿದೆ. ಇದಕ್ಕೆ ಏನ್ ಹೇಳ್ತಾರೆ?
ಮೇಡಮ್ ಅದನ್ನು ಆ್ಯಕ್ಚುಲಿ ಅದು ನೀವು ಹೇಳೋದು ನಂತರ ನಿಜ. ಯಾಕಂದರೆ MLA ಅದು ಹೇಳಿದ್ನಲ್ಲ, ನಿಮ್ಮ MLA ಮಕ್ಕಳೇ MLA ಆಗ್ತಿರೋದು.
ಹಾ ಹಾ
ಅದನ್ನು ತಡೆ ಹಿಡಿಬೇಕು ಅಂದ್ರೆ ನಮ್ಮಂಥ ನಾಯಕರು ಮುಂದೆ ಬರಲೇಬೇಕು.
ನಿಜ ನಿಜ ನಿಜ.
ಕಷ್ಟನ ನಷ್ಟನ ನಾವು ಒಂದು ಎರಡು ಹೆಜ್ಜೆ ಕಷ್ಟ ಆಗುತ್ತೆ, 3 ಹೆಜ್ಜೆ ಕಷ್ಟ ಆಗುತ್ತೆ. ಆಟೋಮೆಟಿಕಲಿ ಎಲ್ಲದೂ ನಮ್ಮ ಕಡೆ ಜನ ಬಂದಂದಾಗ, ನಾವೊಬ್ಬ ನಾಯಕರಂತ ದೃಷ್ಟಿಯಲ್ಲಿ ಬಂದಾಗ ನಾಳೆ ಸಹ ನಾವು ಬೆಳಿಬೋದು, ಅದು ಏನು ತೊಂದರೆ ಇಲ್ಲ. ಆಮೇಲೆ ಇಲ್ಲ ಅಂದ್ರೆ ಬರೀ ದುಡ್ಡು ಮಾಡಬೇಕು ಅನ್ನಂದ್ರೆ ನಾವು ಮನೆಗೆ ಕೂತೋಗ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಒಬ್ಬ ಗಾಡ್ ಫಾದರ್ ಇರಬೇಕು, ಇಲ್ಲ ಅಂದರೆ ಏನಾದರೂ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿರಬೇಕು.
ನಿಜ ನಿಜ. ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ ಅಂತ.
ನಾವು ಕಷ್ಟ ತುಂಬ ತುಂಬಾ ಕಷ್ಟ ಮೇಡಮ್, ಕಷ್ಟ ಅನ್ನೋಕ್ಕಿಂತ ತುಂಬಾ ಕಷ್ಟ.
ಹಾ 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 ಓಕೆ ಓಕೆ.
ಆ ಥರನೂ ಬಿಟ್ಕೊಳಲ್ಲ ನಮ್ಮನ್ನು.
ಹಾ ಹಾ
ಈಗ ರಾಜಕಾರಣಿಗಳಾಗಿ ಕೆಲವರು ರಾಜಕಾರಣಿಗಳು ಏನು ಮಾಡ್ತಾರೆ ಅಂದರೆ ಅವ್ರು ಅವನದೇನು ಬಿಡು ಒಂದು ಲೆಕ್ಕಾಚಾರಕ್ಕೆ ಇರ್ತಾರೆ. ಯಾಕಂದರೆ ಆಮೇಲೆ ಇನ್ನೊಂದೇನಂದರೆ ನಾನು 14 ಜನ ಆಕಾಂಕ್ಷಿಗಳಲ್ಲಿ ನಾನೊಬ್ಬ ನಾನೇ ಚಿಕ್ಕನು ಅಲ್ಲಿ ಏಜಲ್ಲೇ.
ಹ್ಮ್ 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 ಓಕೆ ಓಕೆ.
ಏನಂದರೆ ಇನ್ನು ಹುಡುಗ ಬಿಡು ವಯಸ್ಸೈತಿ ಅಂತ ಹೇಳ್ತಾರೆ.
ಹೌದು ಹೌದು.
ಈ ನಮ್ಮಂಥ ಯುವಕರಿಗೆ ಕೂಡ ಕೆಲಸ ಮಾಡೋದು, ನಾವು ಈಗ ಎದ್ರು ಬಿದ್ರು ನಾವು ಕೆಲಸ ಮಾಡ್ತೀವಿ, ಅದು ಅವಕಾಶಗಳು ಯುವಕರು ಬರೋದ್ರಿಂದನೇ ಚೆನ್ನಾಗಿ.
ಯುವಕರು ಬರಬೇಕು ರಾಜಕೀಯಕ್ಕೆ. ನಿಜ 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 ನಿಜ. ಇನ್ನು ರಾಜಕೀಯಕ್ಕೆ ಬರೋದು ಒಂದು ದುಡ್ಡಿರ್ಬೇಕು, ಬ್ಯಾಕ್ಗ್ರೌಂಡ್ ಇರಬೇಕು, ಅದ್ರ ಜೊತೆಗೆ ರಾಜಕೀಯಕ್ಕೆ ಬಂದವರೆಲ್ಲ ದುಡ್ಡು ಮಾಡ್ತಾರೆ ಅನ್ನೋ ಒಂದು ಮಾತು, ಆರೋಪ ಅಂತೂ ಈ ಹಿಂದಿನಿಂದಲೂ ಕೂಡ ಇದ್ದೇ ಇದೆ. ಬಟ್ ಜಯಪ್ರಕಾಶ್ ಅವರು ಅದ್ರ ಜೊತೆ ಜೊತೆಗೆ ಉದ್ಯಮವನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೇಗೆ ನೀವು ರಾಜಕೀಯದಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅಥವಾ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮೇಡಮ್ ಇವತ್ತು ನಮ್ಮ ಮನೆ ನನ್ನ ಹತ್ರ ಏನಿಲ್ಲ ಅಂದರೂ ಕೂಡ ಒಂದು 10 ಜನ ನಮ್ಮ ಮನೆ ಹತ್ರ ಬರ್ತಾರೆ.
ಹಾ
ಏನಾದರೂ ಒಂದು 10 ಸಮಸ್ಯೆ ಐತಿ ಅಂತ ಫೋನ್ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಅಧಿಕಾರ ಇಲ್ಲ ಅಂದ್ರೆ ಇಷ್ಟೊಂದು ಫೋನ್ ಮಾಡ್ತಾರೆ.
ಹ್ಮ್ ಹ್ಮ್
ಇದನ್ನೆಲ್ಲ ಮಾಡಬೇಕು ಅಂದ್ರೆ ಅಧಿಕಾರ, ಯಾಕಂದ್ರೆ ನಾನು ಇನ್ನೊಬ್ಬ ಅಧಿಕಾರಿ ಹತ್ರ ಹೋಗ್ಬೇಕು, ಒಬ್ಬ ಜನನಾಯಕನ ಹತ್ರ ಹೋಗ್ಬೇಕು, ಅಣ್ಣ ಈ ಥರ ಮಾಡಿಸ್ಕೊಡಿ, ಈ ಥರ ಕೇಳ್ತಾ ಇದ್ದಾರೆ. ಈಗ ಅದೇ ನನ್ನ ಹತ್ರ ಒಂದು ಏನಾದರೂ ಒಂದು ಈ ಥರ ಅಧಿಕಾರನೋ ಅಥವಾ ಏನಾದರೂ ಬಂತು ಅಂದರೆ ಅದು ನಾನೇ ಮಾಡ್ಬೋದಲ್ಲ, ನಾನು ಇನ್ನೊಬ್ರಿಗೆ ಕೇಳೋಂಥ ಅವಶ್ಯಕತೆ ಇರಲ್ಲ.
ಹ್ಮ್ ಹ್ಮ್ ಹೌದು
ಈಗ ತೀರಾ ಕಡು ಬಡವರು ಏನಾದ್ರು ಅವರೇ ನಮ್ಮ ಆಸ್ತಿ ಏನು ಬಂದು ಕೇಳಲ್ಲ ಮೇಡಮ್.
ಹೌದು.
ಅವ್ರು ಕೇಳೋ ಸಣ್ಣ ಪುಟ್ಟ ಇಲ್ಲಪ್ಪ, ಏನೋ ನಮ್ಮ ಹುಡುಗರನ್ನ ಸ್ಕೂಲಿಗೆ ಫೀಸ್ ಕಮ್ಮಿ ಮಾಡಿಸಿ ಸರ್, ಇಲ್ಲಾಂದ್ರೆ ಹಾಸ್ಪಿಟ್ಲಿಗೆ ಬಿಲ್ ಕಮ್ಮಿ ಮಾಡಿಸಿ, ಆಮೇಲೆ ಇನ್ನೊಂದು ಲೆಟ್ರ್ ಕೊಡಿಸಿ ಸರ್, ಈ ಥರ ಕೇಳ್ತಾರೆ, ಒಂದು ಟ್ರಾನ್ಸ್ಫರು ಮತ್ತೊಂದು ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಪ್ರತಿಯೊಂದು ನಾನು ಈ ಥರ ಮಾಡ್ತೀನಿ ಅಂತ ಆಶ್ವಾಸನೆ ಕೊಡೋಕ್ಕಾಗಲ್ಲ, ಯಾಕಂದ್ರೆ ನನ್ನ ಹತ್ರ ಅಧಿಕಾರ ಇಲ್ಲ. ನಾನು ಇನ್ನೊಬ್ಬರ ಹತ್ರ ಹೋಗ್ಬಿಟ್ಟು ಕೆಲಸ ಮಾಡಿಸ್ಕೊಂಬರ್ಬೇಕು ಅದನ್ನು.
ನಿಜ ನಿಜ.
ಹಂಗಾಗಿ ಅದಕ್ಕೋಸ್ಕರ ನಮ್ಮ ಹತ್ರ ಏನಾದರೂ ಒಂದು ಅಧಿಕಾರ ಇತ್ತು ಅಂದ್ರೆ ನಾನು ಇನ್ನೊಬ್ಬರ ಹತ್ರ ಹೋಗೋದು ತಪ್ಪುತ್ತೆ.
ನಿಮ್ಮ ಜನರಿಗೋಸ್ಕರ, ಆ ಭಾಗದ ಜನರಿಗೋಸ್ಕರ ಅಧಿಕಾರ ಬೇಕು ಅಂತ ಹೇಳಿ.
ಹಂಗಾಗಿ ಎಲ್ಲ ನಾವು ಜನಗಳು ಮಧ್ಯೆನೇ ಇರ್ತಕ್ಕಂಥ ಬೆಳೆದಿರೋನು. ಯಾಕಂದರೆ ಎಲ್ಲ ನಾವು ಹಿಂಗೆ ದೂರ ಕೈ ಕೈ ದೂರ ಎಲ್ಲರನ್ನೂ ದೂರ ಸರಿಸ್ಬಿಟ್ರೆ ನಾನು ಒಬ್ಬನೇ ಆದ್ರೆ ನಾಯಕ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಎಲ್ಲರೂ ಜನಗಳ ಮಧ್ಯೆ ಇದ್ರೆ ಮಾತ್ರ.
ಯಾವ ಟೈಮಲ್ಲಿ ಕೇಳಿದ್ರು ಜಯಪ್ರಕಾಶ್ ಅವ್ರು ರೆಡಿ ಇರ್ತಾರೆ, ಅಥವಾ ಫೋನಿಗೆ ಆನ್ಸರ್ ಮಾಡ್ತಾರೆ, ಅಥವಾ ಯಾರು ಏನೇ ಕರೆದ್ರು ಕೂಡ ಅದಕ್ಕೊಂದು ರೆಸ್ಪಾನ್ಸ್ ಮಾಡೋ ಮನೋಭಾವನೆಯನ್ನ ಬೆಳೆಸ್ಕೊಂಡಿದ್ದಾರೆ ಅನ್ನೋದನ್ನ ಕೇಳ್ಪಟ್ಟೆ.
ಹೌದು ಮೇಡಮ್, ಈಗ ಪ್ರತಿಯೊಂದು ಏನೋ ಒಂದು ಕಷ್ಟ ಇರುತ್ತೆ.
ಹಾ.
ಮಧ್ಯರಾತ್ರಿ 2 ಗಂಟೆಗೆ ಮೊನ್ನೆ ಒಂದು ರೀಸೆಂಟಲ್ಲಿ ಒಂದು ನಮ್ಮ ಹರಪನಹಳ್ಳಿ ಹತ್ರ ಗರ್ಭಗುಡಿ ಹತ್ರ ಒಂದು ಊರಲ್ಲಿ ಫುಡ್ ಪಾಯ್ಸನ್ ಆಗ್ಬಿಡ್ತು.
ಓಹೋ.
ಆ ಥರ ಒಂದು 70ರಿಂದ 100 ಜನ ಅಡ್ಮಿಟ್ ಆಗ್ಬಿಟ್ಟಿದ್ರು ಇಲ್ಲಿ ನಮ್ಮ CG ಹಾಸ್ಪಿಟ್ಲಿಗೆ ಎಲೆಕ್ಷನ್ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್.
ರಾತ್ರಿ 2:30 ಫೋನ್ ಬರುತ್ತೆ, ಈ ಥರ ಆಗ್ಬಿಟ್ಟಿದೆ ಹಂಗೆ ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ.
ನಾವು ಇಮಿಡಿಯೇಟ್ ಅದಕ್ಕೆ ರೆಸ್ಪಾನ್ಸ್ ಮಾಡಲೇಬೇಕು.
ನಿಜ ನಿಜ.
ನಾವು ರೆಸ್ಪಾನ್ಸ್ ಮಾಡಲಿಲ್ಲ ಅಂದ್ರೆ ಮತ್ತೆ ಇನ್ಯಾವ ಜನನಾಯಕ? ಜನನಾಯಕ ಅಂದರೆ ಜನಗಳು ಕೈ ಸಿಗೋನೇ ನಾಯಕ, ಇಲ್ಲಾಂದ್ರೆ ಹಿಂಗೆ.
ಹೌದು.
ಈಗ ನಾನು ಫೋನ್ ಮಾಡಿ, ನಾನು ಒಬ್ಬ ದೊಡ್ಡ VIP person, ನಾನು ಆರಾಮ್ ಮಲ್ಕೊಂತೀನಿ, ಫೋನ್ ಮಾಡಬೇಡ್ರಿ ಅಂದರೆ ಅದಕ್ಕೆ ತಾವು ಕಷ್ಟ ಆಗುತ್ತೆ.
ನಿಜ.
ಎಲ್ಲದನ್ನು ನಾವು ಜನಗಳ ಮಧ್ಯೆನೇ ಜನಗಳ ಸಮಸ್ಯೆ ಬಗೆಹರಿಸ್ಕೊಂತಾನೆ ಹೋಗ್ಬೇಕಾಗತ್ತೆ.
ಹ್ಮ್
ಈಗ ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬಂದೇ ಬರುತ್ತೆ. ಈಗ ನೋಡಿ, ಮೊನ್ನೆ ಮೊರಾರ್ಜಿ ದೇಸಾಯಿದು ಸರ್ ನಮ್ಮ ಹುಡುಗನ ಸ್ಕೂಲಿಗೆ ಸೇರಿಸಿ ಸರ್, ಹಾಸ್ಟ್ಲಿಗೆ ಸೇರಿಸಿ ಸರ್ ಅಂತ ಭಾಳ ಜನ ಕೇಳಿದರು. ಎಲ್ಲರಿಗೂ ಸೇರಿಸ್ತೀವಿ ಅಂತಲೇ ಹೇಳಲಿಕ್ಕಾಗಲ್ಲ.
ಹ್ಮ್.
ಈಗ ಕೆಲವೊಂದು ಮಾಡ್ಬೋದು, ಇಷ್ಟು ನಮ್ಮ ಈಗ 60 ಇರೋದು 60 ಸೀಟು, ಅದ್ರ ಮೇಲೆ ಎಕ್ಸಸ್ ನಾವು ಮಾಡಲಿಕ್ಕಾಗಲ್ಲ.
ನಿಜ.
ಆಯಿತು, ಒಂದು 5 ಜನಕ್ಕೆ 3 ಜನಕ್ಕೆ ಮಾಡಿಸ್ಬೋದು. ಅದೇ ಒಂದು ಅಧಿಕಾರ ಇತ್ತು ಅಂದ್ರೆ ಏನಾದರೂ ಒಂದು ಜನಗಳಿಗೆ ಹೆಲ್ಪ್ ಆಗೋಂಥದ್ದು ಮಾಡ್ಬೋದು ಮೇಡಮ್. ದುಡ್ಡು ಮಾಡಬೇಕು ಅಂದ್ರೆ ನಾನು ರಾಜಕಾರಣಕ್ಕೆ ಬರ್ತಿರ್ಲಿಲ್ಲ.
ಹಾ.
ನಂದು ಇರೋ ಉದ್ಯಮನೇ ಸಾಕು ನನಗೆ.
ಹ್ಮ್
ಈಗ ಬೆಳೀತಿರೋದೇ ನಾನು ನಾರ್ಮಲಿ ಸುಮ್ಮನೆ ರಾಜಕಾರಣಕ್ಕೆ ಬಂದು ದುಡ್ಡು ಯಾಕೆ ಕಳ್ಕೊಬೇಕು ನಾನು ಅಂದ್ರೆ ದುಡ್ಡೇನು ದುಡ್ಡು ಮಾಡ್ತೀನಿ ಅಂದ್ರೆ ಆರಾಮಾಗಿ ಇಲ್ಲೇ ರಾಜಕಾರಣ, ರಿಯಲ್ ಎಸ್ಟೇಟ್ ಇದೆ, ಉದ್ಯಮ ಇದೆ, ಸಾಕು ನಮಗೆ ಅದೆಲ್ಲ.
ಹ್ಮ್. ನಿಜ ನಿಜ ನಿಜ.
ಅದು ಬಿಟ್ಬಿಟ್ಟು ಬೇರೆ ಏನು ಅವಶ್ಯ ನಮಗೆ ಎಕ್ಸ್ಪೆಕ್ಟೇಷನ್ ಇಲ್ಲ.
ಹ್ಮ್ ಹ್ಮ್.
ಈ 4 ಜನಕ್ಕೆ ಹೆಲ್ಪ್ ಆಗಲಿ, ಸಹಾಯ ಆಗಲಿ ಅಂತಲೇ ನಾವು ಇದು ಮಾಡ್ತಾಯಿರೋದು.
ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಯಾವ ರೀತಿ?
ಫ್ಯಾಮಿಲಿ ಸಪೋರ್ಟು ನನ್ನ ಒಂದು ಟೈಮಿವರೆಗೂ, ದುಡಿಯೋವರೆಗೂ, ನಮ್ಮದು ಕಾಲ ಮೇಲೆ ಕಾಲು, ನನ್ನ ಸ್ವಂತ ಕಾಲ ಮೇಲೆ ಇಟ್ಕೊಳೋವರೆಗೂ ಕಷ್ಟ ಇತ್ತು.
ಹಾ
ಅವರು ಅದು ಮಾಡಬೇಡ, ರಾಜಕಾರಣ ಮಾಡಬೇಡ, ಹಾಳಾಗಿ ಹೋಗ್ತೀಯ, ಎಲ್ಲರೂ ಭಾಳ ಜನ ಹಾಳಾಗಿ ಹೋಗಿದ್ದಾರೆ, ಇಲ್ಲಾಂದರೆ ಯಾವ್ದಾರು ಒಂದು ಕಂಪ್ನಿಗೆ ಹೋಗು, ಕೆಲಸ ಸೇರ್ಕೊ, ಬೆಂಗಳೂರು ಶಿಫ್ಟ್ ಆಗ್ಬಿಡು.
ಹಾ ಹಾ. ಓಕೆ ಓಕೆ.
ನನಗೆ ಬೆಂಗಳೂರು ಶಿಫ್ಟ್ ಆಗಕ್ಕೆ ಇಷ್ಟ ಇಲ್ಲ ಬಿಲ್ಕುಲು.
ಹ್ಮ್ ಹ್ಮ್
ಯಾಕಂದರೆ ನಾನು ಊರು ಬಿಟ್ಟು ನನಗೆ ಇರೋಕ್ಕಾಗಲ್ಲ.
ಹ್ಮ್. ಆಲ್ರೆಡಿ ಬೆಂಗಳೂರು ಬಂದು ನೋಡ್ಕೊಂಡು ಹೋಗ್ಬಿಟ್ಟಿದ್ರಿ ಜೀವನ. ಸೊ ಹಂಗಾಗಿ.
ಎಲ್ಲ ಜೀವನ ನೋಡ್ಕೊಂಡು ಹೋಗಿದ್ದು. ಬಟ್ ಪಾಠ ಕಲಿತೆ ಮೇಡಮ್.
ಹಾ ಹಾ.
ಬೆಂಗಳೂರು ಏನು ಮಾಡುತ್ತೆ ಅಂದರೆ ಜೀವನಕ್ಕೆ ದಾರಿ ತೋರಿಸುತ್ತೆ.
ನಿಜ ನಿಜ.
ಈ ಪ್ರತಿಯೊಬ್ಬರು ಏನಂತಾರೆ, ಬೆಂಗಳೂರು ಬೇಡ ನನಗೆ ಅಂತಾರೆ. ಬೆಂಗಳೂರು ಬರೀ ಬರಬೇಕು, ಇಲ್ಲಿನ ಜೀವನ ಪಾಠ ಕಲ್ತ್ಬಿಟ್ಟು ಅವ್ರ ಊರಲ್ಲಿ ಬದುಕಬೇಕು, ಆವಾಗ ಅವ್ರು ಅಲ್ಲಿ ಗೆಲ್ತಾರೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನನಗೆ ಕಲಿಸಿದ್ದು ಬೆಂಗಳೂರು. ಬೆಂಗಳೂರು ನಾನು ಯಾವತ್ತೂ ಇದು ಮಾಡಲ್ಲ.
ಅಂದ್ರೆ ಆ ಕಂಫರ್ಟ್ ಝೋನ್ ಬಿಟ್ಟು ಹೊರಗಡೆ ಹೋದಾಗ್ಲೇನೆ ಜೀವನ ಏನು ಅನ್ನೋದು ಗೊತ್ತಾಗೋದು. ಸೊ ಹಂಗಾಗಿ ಆ ಒಂದು ಎಕ್ಸ್ಪೀರಿಯನ್ಸ್ ತಗೋಬೇಕು ಎಲ್ರು ಅಂತ ಹೇಳ್ತೀರಿ.
ಹೌದು ಮೇಡಮ್, 100% ತೊಗೊಳ್ಳೇಬೇಕು ಮೇಡಮ್. ಯಾಕಂದ್ರೆ ನಮ್ಮಂಥ ಬಡವರು ತೊಗೋಬೇಕು. ಯಾಕಂದ್ರೆ ನಮಗೆ ಹಠ ಬರುತ್ತೆ, ನಾವು ಏನಾದರೂ ಸಾಧನೆ ಮಾಡಬೇಕು ಅಂತ ಬರುತ್ತೆ.
ನಿಜ ನಿಜ.
ಇಲ್ಲ ನಾವು ಸುಮ್ಮನೆ ಅಲ್ಲಿ ಅಪ್ಪ ಅಮ್ಮ ಊಟ ಹಾಕ್ತಿರ್ತಾರೆ, ಬಿಸಿ ಬಿಸಿ ಅದು ತಂದು ಹಾಕ್ತಿರ್ತಾರೆ.
ಹೌದು
ಇಲ್ಲಿ ಉಪವಾಸ ಇದ್ದಾಗ ಗೊತ್ತಾಗುತ್ತೆ ಅದ್ರ ಬೆಲೆ, ಅಪ್ಪ ಅಮ್ಮಂದು ಊಟದ ಬೆಲೆ ಏನು ಅಂತ.
ಹೌದು. ಹ್ಮ್.
ಹಾಗಾಗಿ ಇಲ್ಲಿ ಉಪವಾಸ ಇರಬೇಕು, ಅಡ್ಡಾಡಬೇಕು. ಸುಮ್ಮನೆ ಬಂದ್ಬಿಟ್ಟು ಯಾವುದೋ ಒಂದು ಕಂಪ್ನಿ ಸೇರ್ಕೊಂತೀನಿ, 40,000 ರೂಪಾಯಿ ದುಡಿತೀನಿ ಅಂದರೆ ಅವ್ರ ಲೈಫ್ ಸ್ಟೈಲ್ ಅವ್ರದ್ದು ಹಂಗಿರುತ್ತೆ.
ನಿಜ. ಅದು ಅದೇ ಕಂಫರ್ಟ್ ಝೋನಲ್ಲಿ ಅವ್ರು ಇರ್ತಾರೆ.
ಅದೇ ಕಂಪನಿ ಈಗ 4 ಜನದ ಥರ 4 ಜನ ನೋಡಂಗೆ ಬದುಕಬೇಕು ಅಂತ ಇದು ಇರೋರು ಮಾತ್ರ ಇಂಥ ಕಷ್ಟ ಇದರಲ್ಲಿ ಬೆಳೆದ್ಬಿಟ್ಟು ಅಲ್ಲಿ ಅವ್ರದ್ದು ಊರಲ್ಲಿ ನೋಡಿದರೆ ಗೊತ್ತಾಗುತ್ತೆ.
ಹಾ ಹಾ.
ಈಗ ಏನು ಮುಂದಿನ ಜೀವನದ ಒಂದು ಧ್ಯೇಯ ದ್ವೇಷ ಅಂತ ಅನ್ಕೊಳ್ತೀವಿ ಅಥವಾ ಮೋಟಿವ್ ಅಂತ ಅನ್ಕೊಂಡು ಏನು ಅನ್ಕೊಂಡಿದ್ದೀರಿ? ಏನು ಮುಂದೆ ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ಬೇಕು? ನಿಮ್ಮ ಒಂದು ಬಿಸ್ನೆಸ್ ಆಗಿರಬಹುದು ಅಥವಾ ಅದ್ರ ಜೊತೆ ಜೊತೆಗೆ ರಾಜಕೀಯ ಜೀವನ ಆಗಿರಬಹುದು, ಏನು ಅಂದ್ಕೊಂಡಿದ್ದೀರಿ?
ಈಗ ನಾನು ಮತ್ತೆ ಪ್ರಯತ್ನ ಮಾಡ್ತೀನಿ ಮೇಡಮ್. ಈಗ ಮತ್ತೆ ಎಲೆಕ್ಷನಿಗೆ ಕಂಟೆಸ್ಟ್ ಮಾಡ್ತೀನಿ.
ಹಾ ಓಕೆ.
ಯಾಕಂದರೆ ನನಗೊಬ್ಬರು ಅವರು ಆ್ಯಕ್ಚುಲಿ ಒಬ್ಬ ನಾಯಕರು ಹೇಳಿದರು, ಏನು ಯೂತ್ ಕ್ಯಾಟಗರಿ ಇತ್ಕೊಂಡು ಯೂತ್ ಅಲ್ಲ, ಇನ್ನು ಯೂತ್ ಇದೆಯಾ, ಯೂತ್ ಕ್ಯಾಟಗರಿ ಬಂದರೆ ನೀನು ಟಿಕೆಟ್ ಕೊಡ್ತೀನಿ ಅಂತ.
ಹಾ ಹಾ.
ಇವತ್ತು ಅವ್ರ ಮಕ್ಕಳೇ ಇವತ್ತು MLA MPಗಳು ಹಾಕಿದ್ದಾರೆ, ಅವ್ರ ಮಕ್ಕಳು MP ಯೂತ್ಗಳೇ.
ಹ್ಮ್ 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 ಹ್ಮ್.
ಬಟ್ ನಾ ಅದೇ ಮುಂದೆ 2028ಕ್ಕೆ 100% ಕಂಟೆಸ್ಟ್ ಮಾಡ್ತೀನಿ.
ಮೋಸ್ಟ್ಲಿ ರಾಜಕಾರಣಿಗಳು ಮಕ್ಕಳಾದ್ರೆ ವಯಸ್ಸು ಅದು ಯಾವುದು ಲೆಕ್ಕಕ್ಕೆ ಬರಲ್ಲ.
ಅದ್ಯಾವ್ದು ಲೆಕ್ಕಕ್ಕೆ ಬರಲ್ಲ ಮೇಡಮ್.
ಅದೇ ಬಡತನದಿಂದ ಜನನಾಯಕರಾಗಿದ್ರು, ಅವ್ರ ಹಿಂದೆ ಜನ ಬೆಂಬಲ ಇದ್ರೂ ಕೂಡ ಬ್ಯಾಕ್ ಗ್ರೌಂಡ್ ಇಲ್ಲ ಅನ್ನೋದು ಒಂದು ಬ್ಯಾರಿಕೇಡ್ ಬಂದ್ಬಿಡುತ್ತೆ ಅಂತ ಅನ್ಸುತ್ತೆ.
ನಮ್ಮ ಅದು ಒಂದು ಬ್ರ್ಯಾಂಡ್ ಬಂದ್ಬಿಡುತ್ತೆ ಮೇಡಮ್. ಈಗ ನಾರ್ಮಲಾಗಿ ನಾವೆಲ್ಲ ಹೋಗ್ಬಿಟ್ಟು ಜನಗಳ ಹತ್ರನೇ ಇರ್ತೀವಿ, ಅವ್ರು ಯಾವಾಗ ಒಮ್ಮೆ ಬರ್ತಾರೆ, ಯಾವಾಗ ಯಾಕಂದರೆ ಪ್ರತಿಯೊಂದು ಕಮ್ಯುನಿಕೇಷನ್ ಜನಗಳ ಹತ್ರ ನಾವಿರ್ತೀವಿ.
ಹೌದು, ನಿಜ ನಿಜ ನಿಜ. ಹೌದು ಹೌದು.
ಈಗ ಅವ್ರಿಗೇನಂದ್ರೆ ಈಸಿಯಾಗಿ ಬಂದ್ಬಿಡುತ್ತೆ, ಎಲ್ಲ ಈಸಿಯಾಗಿ ಸಿಕ್ಕಾಗ ಏನು ಅವ್ರ ಬೆಲೆ ಇರಲ್ಲ.
ಹ್ಮ್ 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 ಹ್ಮ್
ಈಗ ಅವ್ರಿಗೆ MLA, ಈಗ ನಾರ್ಮಲಾಗಿ ನನಗೆ ನಾನು ಒಬ್ಬ MLA ಮಗ ಆಗಿ ನನಗೆ ಈಸಿಯಾಗಿ ಸಿಕ್ಬಿಡ್ತು, ನನಗೆ ಜನಗಳು ಕಷ್ಟ ಅರ್ಥ ಆಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ನನಗೆ ಇವತ್ತು ಯಾಕೆ ನಾನು ಒಬ್ಬ ಬಡತನ ಪರಿಸ್ಥಿತಿಯಿಂದ ಬಂದ್ಬಿಟ್ಟು ನಾನು ಬಡತನ ಕಷ್ಟ ಅನುಭವಿಸಿದ್ದೇನಲ್ಲ, ಹಂಗಾಗಿ ಇನ್ನೊಬ್ಬರು ಕಷ್ಟ ನನಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ನಾನು ಆರಾಮಾಗಿ ನನಗೆ ಏನು ಗೊತ್ತಾಗ್ತಿರ್ಲಿಲ್ಲ.
ನಿಜ ನಿಜ.
ಹಾಗಾಗಿ 28ಕ್ಕೆ MLA try ಮಾಡೇ ಮಾಡ್ತೀನಿ ಮೇಡಮ್.
ಟ್ರೈ ಮಾಡಿ. ಅನೇಕ ಕನಸುಗಳನ್ನು ಇಟ್ಕೊಂಡಿದ್ದೀರಿ, ಒಂದಷ್ಟು ಸಹಕಾರ ಆಗಿದೆ, ಸಹಕಾರ ಆಗಬೇಕಾಗಿರೋದು ಬೆಟ್ಟದಷ್ಟಿದೆ, ಇಲ್ಲಿವರೆಗೂ ಬಂದಿದ್ದೀರಿ. ಆ ಹಂತದಿಂದ ಏನು ಹೂ ಹಾರ ಕಟ್ಟೋದ್ರಿಂದ, ರೊಟ್ಟಿ ಮಾರೋದ್ರಿಂದ ಈಗ ಉದ್ಯಮಿಯಾಗಿ, ರಾಜಕಾರಣಿಯಾಗಿ, ಸಮಾಜ ಸೇವಕರಾಗಿ ಇದ್ದೀರಿ, ಹಲವಾರು ಜನರಿಗೆ ದಾರಿದೀಪ ಆಗಿದ್ದೀರಿ. ನಿಮ್ಮ ಈ ಒಂದು ಕಾರ್ಯ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ನಾವು ಕೂಡ ಆಶಿಸ್ತೀವಿ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು.
Thank you madam.
ವೀಕ್ಷಕರೇ ನೋಡಿದ್ರಲ್ಲ, ಎಲೆಮರೆ ಕಾಯಿ ಅಂತಿದ್ದಂತಹ ಜಯಪ್ರಕಾಶ್ ಸಾರಥಿ ಅವರು ಇವತ್ತು ತಮ್ಮದೇ ಕಾಲ್ ಮೇಲೆ ನಿಂತು ಹಲವಾರು ಜನಕ್ಕೆ ದಾರಿದೀಪ ಆಗಿದ್ದಾರೆ, ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಸೊ ಅವರ ಒಂದು ವೃತ್ತಿ ಜೀವನವೂ ಕೂಡ ಇದೇ ರೀತಿಯಾಗಿ ಯಶಸ್ವಿಯಾಗ್ಲಿ, ಇನ್ನೂ ಅವರ ಮೂಲಕ ಅನೇಕರಿಗೆ ಸಹಾಯ ಆಗ್ಲಿ ಅಂತ ನಾವು ಕೂಡ ಆಶಿಸ್ತಾ ಇವತ್ತಿನ ವೀರ ಕನ್ನಡಿಗ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.